ಎಲ್ಲ ಹೆಣ್ಮಕ್ಳಿಗೆ ಒಂದು ಭಯ ಇರುತ್ತೆ. ಮದುವೆ ಮುಂಚೆ ಒಂದು ಪ್ರಪಂಚ ಆಗಿರುತ್ತೆ, ಮದುವೆಯ ನಂತರದ ಒಂದು ಪ್ರಪಂಚ ಬೇರೆ ಆಗಿರುತ್ತೆ. ನಿಮ್ಮ ಮಾಮನವರಿಗೆ ನೀವು ಹೇಳಿದಂಥ ಮೊದಲ ಸುಳ್ಳು ನೆನಪಿದ್ಯಾ ಮ್ಯಾಮ್ ನಿಮಗೆ ಅಂತ?
ಇಷ್ಟ ಆಗದಿರೋ ನನ್ನ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿದ್ದರೆ ನಾನು ಒಪ್ಕೊಳ್ಳಲ್ಲ.
ಸಾಕಷ್ಟು ವಿಚಾರಗಳನ್ನು ನೀವು ಹಂಚ್ಕೊಟ್ರಿ ಅಂತಲೇ ಹೇಳ್ಬೋದು. ಸೊ ಇನ್ನು ಮುಖ್ಯವಾಗಿ ನಾನು ಆಗಲೇ ಇಂಟ್ರೊಡಕ್ಷನಲ್ಲಿ ಹೇಳಿದೆ, ನಿಮ್ಮ ಹೆಸರಿನ ಜೊತೆಗೆ ನಾನು ಹೇಳಿದ್ದೆ ಡಾಕ್ಟರ್ Jayashree Aravind ಅಂತ. ಸೊ ಅರವಿಂದ್ ಅನ್ನುವಂಥ ಹೆಸರು ಬಂದು ನಿಮ್ಮ ಹಸ್ಬೆಂಡಿನ ಹೆಸರೇ ಆಗಿದೆ. ಸೊ ನಾನು ಇದು ಈ ಶೇಡಲ್ಲಿ ನಾನು ಮಾತಾಡ್ತಾ ಹೋಗೋದಾದರೆ, ನಿಮ್ಮ ಮಾಮನವರಿಗೆ ನೀವು ಹೇಳಿದಂಥ ಮೊದಲ ಸುಳ್ಳು ನೆನಪಿದ್ಯಾ ಮ್ಯಾಮ್ ನಿಮಗೆ? ದೋಸೆ ಕಡಿಯಕ್ಕೆ ಬರುತ್ತೆ ಅಂತ. ನನಗೆ ಆ ದಿನಗಳನ್ನು, ಆ ಶೇಡನ್ನು ಒಮ್ಮೆ ನೆನಪು ಮಾಡ್ಕೋಬೋದಾ ಅಂತ ಹೇಳ್ಕೊಂಡು.
ಹೌದು. ಅಯ್ಯೋ, ನನಗೆ ನಿಜ ಹೇಳಿದರೆ ನಮ್ಮ ಅಂತಹ ಅತ್ತೆ ಮಾವನ ನ ಯಾವ ಕತೆ ಕಾದಂಬರಿ ನಾವು ಓದಲಿಲ್ಲ.
ಹ್ಮ್.
ಆಮೇಲೆ ನನ್ನ ಜೊತೆ ನನ್ನ ಸಹಪಾಠಿಗಳು ಮಾತಾಡ್ತೀನಿ, ಅಷ್ಟು ಒಳ್ಳೆಯ ಮನೆ ಯಾರಿಗೂ ಸಿಕ್ಕಿಲ್ಲ ಅನ್ಸುತ್ತೆ ನನಗೆ.
ಓಕೆ.
ಅಷ್ಟು ಒಳ್ಳೆಯ ಇದು, ಸುತ್ತಲೂ ಕಾಫಿ ತೋಟ, ಮನೆ ತುಂಬ ಹೂಗಳು.
ಹ್ಮ್. ಹ್ಮ್.
ನಮ್ಮ ಅತ್ತೆ ಅಂತೂ ಅವ್ರ ಕೈ ಏನು ಹಾಕಿದ್ರು, ಎಡಗೈಲಿ ಹಾಕಿದ್ರು ಗಿಡ ಬರ್ತಾಯಿತ್ತು, ಅಷ್ಟು ಸಸ್ಯಶ್ಯಾಮಲೆ ನಮ್ಮ ಅತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಓಕೆ. ಹ್ಮ್.
ಮನೆ ಮುಂದೆಲ್ಲ ಹೂವಿನ ಗಿಡಗಳು, ಮನೆ ಮುಂದೆ ಪೋರ್ಟಿಕೋ, ಒಂದು ರೀತಿ.
ಹ್ಮ್ ಹ್ಮ್.
ನನ್ನ ಇನ್ನು ನನ್ನ ನನ್ನ ತಂಗಿ ಒಬ್ಬಳು, ನನ್ನ ನನ್ನ ತಂಗಿರಿಬ್ಬರು ಇದ್ದಾರೆ ನನಗೆ.
ಓಕೆ.
ಒಬ್ಬಳು ಡಾಕ್ಟರ್ ವರಲಕ್ಷ್ಮಿ ಅಂತ, ಇನ್ನೊಬ್ಳು ಡಾಕ್ಟರ್ ಹರಿಣಿ ಅಂತ.
ಹ್ಮ್ ಹ್ಮ್.
ಆ ತಂಗಿ ಅವಳು ಹೇಳಿದ್ಲು, ನಿಮ್ಮ ಮನೆ ಇಂದ್ರ ಇಂದ್ರವನ ಥರ ಇದೆ ಕಣೆ ಅಂತ.
<laughs> ಓಕೆ.
ಇವತ್ತು ಹೇಳ್ತಾಳೆ, ಇಂದ್ರವನ ಥರ ಇದೆ ನಿಮ್ಮ ಮನೆ ಹೂವು ಅಂತ ಹೇಳೋಳು ನನ್ನ ತಂಗಿ.
ಹ್ಮ್ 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 ಹ್ಮ್.
ಹಾಗೆ ನಮ್ಮ ಅತ್ತೆ ಮನೆ ತುಂಬ ಹೂವುಗಳು, ಮನಸ್ಸು ತುಂಬ ಹೂವೇ ಅವ್ರಿಗೆ, ಮನಸ್ಸು ಹೂವಿನ ಥರ ಹಾಗೆ ಹಾಗೆ ಇರೋರು.
ಓಕೆ. ಹ್ಮ್ ಹ್ಮ್ ಹ್ಮ್.
ಅದೇ ನಾನು ನನಗೆ ಸೌತ್ ಕನ್ನಡ ಏನೋ ಅಷ್ಟು ಟಚ್ ಇಲ್ಲ ನನಗೆ.
ಹ್ಮ್.
ನಮ್ಮ ನಮ್ಮ ಮನೇಲಿ ತುಂಬ ಮಡಿವಂತಿಕೆ ಮನೆ. ನಮ್ಮ ತಾಯಿ ಅಡುಗೆ ಅವರೇ ಮಾಡೋರು, ಪಾತ್ರೆ ಅವರೇ ತೊಳೆಯೋರು, ಬರೀ ಕಸ ಗುಡಿಸಿ ಒರೆಸೋದಷ್ಟೇ ನಮ್ಮ ಕೆಲಸ ಅಷ್ಟೇ, ಬಟ್ಟೆ ಒಗೆಯೋದು ಅಷ್ಟೇ.
ಹ್ಮ್. ಮಾಡ್ತಿದ್ರಿ. ಹ್ಮ್. ಓಕೆ.
ಅದು ಫ್ರೀ ಇದ್ದಾಗ, ಇಲ್ಲ ಟೈಮೇ ಕಾಲೇಜು ಅದು ಇದು ಓದು.
ಹ್ಮ್.
ಈ ಇವ್ರ ಮನೆಗೆ ಹೋದ್ನಲ್ಲ, ನಿಮಗೆ ಇವ್ರು ದೋಸೆ ಇವರು ಬೀಸೋದು ಅಂತಾರೆ ನಮ್ಮ ಮನೇಲಿ, ನಮ್ಮ ಕಡೆ.
ದೋಸೆ ಬಿಸೋದು, ಹೌದು.
ಹ್ಞೂ, ದೋಸೆ ಬೀಸೋದು ಬರುತ್ತಾ ಅಂದರು, ಕಡಿಯೋದು.
ಹ್ಮ್. ಹ್ಮ್.
ಓ ಅಂದ್ಬಿಟ್ಟೆ ನಾನು, ದೊಡ್ಡದಾಗಿ ಏನಂತ ತಗೊಂಬಿಟ್ಟೆ.
<laughs>
ನಮ್ಮ ತಾಯಿ ಮನೇಲಿ ಚಿಕ್ಕದೊಂದು ಕಲ್ಲಿತ್ತು ಪುಟ್ಟದು.
ಓಕೆ. ಹ್ಮ್.
ನಮ್ಮಮ್ಮ ಬರೀ ಸಾಂಬಾರಿಗೆ ಮಾತ್ರ ಹಾಕೊಳ್ಳೋದು, ಸಾಂಬಾರು. ಹ್ಞೂ, ಎಷ್ಟು ಪುಟ್ಟ ಕಲ್ಲು.
ಮಸಾಲೆ ರುಬ್ಬೋದು. ಹ್ಮ್.
ನಾನು ಹಂಗೆ ಅಂದ್ಕೊಂಡ್ರೆ ಇಲ್ಲಿ ಇಷ್ಟಪ್ಪ ಕಲ್ಲು ಇಟ್ಬಿಟ್ಟಿದ್ದಾರೆ. ಎಲ್ಲ ಹೋದೆ, ನಾನು ಇದ್ದು ಮೂವತ್ತೈದು ಕೆ ಜಿ, ಈಗ ಅದರ ಡಬ್ಬಲ್ಲು.
<laughs> ಹ್ಮ್. <laughs> ಹ್ಮ್.
ಬಾ ಪ್ರೀತಿ ನನ್ನ ಕಂಡ್ರೆ. ಸದಾಶಿವ ಕಿಗ್ಗಾಲ್ ಅಂತ ಅವರು.
ಹ್ಮ್ ಹ್ಮ್.
ಅವರು ನನ್ನ ನನ್ನ ವಿದ್ಯೆಗೆ ಎಷ್ಟು ಬೆಲೆ ಅಂದರೆ ಅಷ್ಟು ಬೆಲೆ ಅವರಿಗೆ. ನಾನು ಓದಿದ್ದೀನಿ, ಕಾಲೇಜ್ ಲೆಕ್ಚರರು, ತುಂಬ ಪ್ರೀತಿ ನನ್ನ ಕಂಡ್ರೆ ಅವರು.
ಓಕೆ. ಹ್ಮ್. ಹ್ಮ್.
ಆಮೇಲೆ ಹೋ ಕೂತ್ರೆ ಕೂತ್ರೆ ಇಷ್ಟು ದೊಡ್ಡ ಕಲ್ಲು.
<laughs>
ಆಮೇಲೆ ಆ ಕಲ್ಲಿಗೆ ಇವರು ಹತ್ತು ಅಲ್ಲಿ ಮನೇಲಿ ಒಂದು ಇಪ್ಪತ್ತು ಜನ ಕೆಲಸ ಕೆಲಸ ಹಳ್ಳಿ ಮನೆ, ತೋಟ ಮನೆ ಅಲ್ವಾ, ಕೆಲಸ ಮಾಡೋರು.
ಹ್ಮ್. ಓಕೆ. ಹ್ಮ್ ಹ್ಮ್.
ನಮ್ಮ ಅತ್ತೆ ಮಾವ ಎಲ್ಲರಿಗೂ ಅವ್ರಿಗೆಲ್ಲ ಬೆಳಗ್ಗೆ ತಿಂಡಿ ಫ್ರೀ, ಎಲ್ಲ ಫ್ರೀ, ಕಾಫಿ ಎಲ್ಲ ಫ್ರೀ.
ಓಕೆ. ಹ್ಮ್ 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 ಹ್ಮ್.
ಯಾವ ಕಾಫಿ ಅಂತೂ ಇಷ್ಟು ದೊಡ್ಡ ಹಂಡೆನೇ ನಾನು ಪ್ರಪಂಚನೇ ನೋಡಿರಲಿಲ್ಲ.
ಮಾಡಿಡೋದು. <laughs> ಹ್ಮ್.
ಮದುವೆ ಮನೆ ಬಿಟ್ಟರೆ ನೋಡಿದ್ದು ಇಷ್ಟು ದೊಡ್ಡ ಹಂಡೆ ಮಾಡಿಟ್ಟಿರೋರು, ಬೆಲ್ಲದ ಹಾಕಿ ಮಾಡಿರೋರು.
ಹ್ಮ್.
ಬಂದವ್ರಿಗೆಲ್ಲ ಬಿಸಿ ಬಿಸಿ ಮಾಡಿ ಕೊಡೋದು ಹಾಗೆ ಈ ಥರ.
ಹ್ಮ್ ಹ್ಮ್.
ಅವ್ರಿಗೆಲ್ಲ ಇಷ್ಟು ಇಷ್ಟು ದೋಸೆ ಐದು ಆರು ದೋಸೆ ಪಾಪ ಎಷ್ಟು ಅನ್ಲಿಮಿಟೆಡ್, ಎಷ್ಟು ದಿನ ತಿನ್ನೋರು ಪಾಪ, ಯಾವ ಕೆಲಸ ಮಾಡೋರಲ್ವ ಅಂತ.
ಹೌದು. ಹ್ಮ್. ಕರೆಕ್ಟು.
ಇವರು ಅದೇ ಥರ ಹತ್ತು ಸೇರು ಅಕ್ಕಿ ನಿಲ್ಸಿದ್ದಾರೆ. ನಾನು ನಮ್ಮ ತಾಯಿ ಇಷ್ಟು ನೆನೆಸಿರೋರು ಅಷ್ಟೇನಂತ ಅಂದ್ಕೊಂಡು ಹಿಂಗೆ ನೋಡಿದೆ, ಇದು ದೊಡ್ಡ ಇದು.
<laughs> ಹ್ಮ್.
ಆಮೇಲೆ ಕಲ್ಲು ನೋಡಿದೆ, ಇಷ್ಟು ಸ್ವಲ್ಪ ಕಲ್ಲು ಹಿಂಗೆ ಕೂತ್ಕೊಂಡೆ, ಒಂದು ಮುಕ್ಕಾಲಿ ಥರ, ಹಳ್ಳಿಗಳೆಲ್ಲ ಮುಕ್ಕಾಲಿ ಇದೆ, ಕೂತ್ಕೊಂಡೆ.
ಹ್ಮ್, ಹ್ಮ್.
ಕಲ್ಲು ಇಟ್ಟರು, ಅಕ್ಕಿ ಹಾಕಿದ್ರು, ಆಗಲೇ ಎದೆ ಹೊಡ್ಕೋತಾ ಇತ್ತು.
<laughs> ಇವಾಗ ಸತ್ಯ ಗೊತ್ತಾಗತ್ತೆ ಅಂತ.
ನಾನು ಕಲ್ಲೇ ನೋಡಲಿ, ಹ್ಞೂ ಕಲ್ಲೇ ನೋಡಲಿಲ್ಲ ಫಸ್ಟ್ ಆಫ್ ಆಲು.
ಹ್ಮ್.
ಇದು ಸರಿ ಪಕ್ಕ ಕೂತ್ಕೊಂಡೆ, ಅದಕ್ಕೊಂದು ಗೂಟಕ್ಕೊಂದು ಇದು ಹಾಕಿದ್ರು, ಗೂಟ ಹಾಕಿದ್ರು ಕಲ್ಲಿಗೆ.
ಹ್ಮ್, ಹ್ಮ್. ಹ್ಮ್.
ಎದುರುಗಡೆ ಮಾಮ ಕೂತಿದ್ದಾರೆ.
ಹ್ಮ್.
ನಾನು ಒಂದ್ಸಲ ಹಿಂಗಂದೆ, ಅಳ್ಳಾಡ್ಲಿಲ್ಲ ಕಲ್ಲು, ಇಷ್ಟು ಅಕ್ಕಿ ಹಾಕ್ಬಿಟ್ಟಿದ್ದಾರೆ.
<laughs> ಹ್ಮ್, ಹ್ಮ್.
ಮತ್ತು ಎಷ್ಟು ಸೂಕ್ಷ್ಮ ನಮ್ಮ ನಮ್ಮ ಮಾವನಿಗೆ ಕಣ್ಣು ಕಿವಿ ಎಲ್ಲ ಚುರುಕಾಗಿತ್ತು ಅವ್ರಿಗೆ, ಯಾವತ್ತೂ ಯಾವುದು ವೀಕ್ ಆಗಿರಲಿಲ್ಲ, ಅಷ್ಟು ಪವರ್ಫುಲ್ ಅವರು.
ಹ್ಮ್, ಹ್ಮ್. ಓಕೆ.
ಅವ್ರು ಬಹುಶಃ ಗಮನಿಸಿದ್ರು, ತುಂಬ ಸೂಕ್ಷ್ಮ. ಆಮೇಲೆ ಅವರು ಅವ್ರಿಗೆ ತುಂಬ ಇಷ್ಟ ಕಾವ್ಯ ಎಲ್ಲ, ಕಾವ್ಯ ಕಾದಂಬರಿ ಎಲ್ಲ ಓದೋರು.
ಹ್ಮ್, ಹ್ಮ್. ಓಕೆ.
ನಾನು ಕಾವೇರಿ ಕಾಲೇಜು ಲೆಕ್ಚರ್ ಆಗಿದ್ದಾಗ ಅವ್ರಿಗೆ ಲೈಬ್ರರಿಯಿಂದ ಎವ್ರಿ ಡೇ ಬುಕ್ಸ್ ಅಂದು ಕೊಡೋವೆ.
ಹ್ಮ್, ಹ್ಮ್.
ಇವತ್ತು ಭೈರಪ್ಪ ಕಾದಂಬರಿ ಇಷ್ಟು ದೊಡ್ಡ ಕಾದಂಬರಿ ಇವತ್ತು ಕೊಟ್ಟ ಮಾನ್ಯ ಸಹ ಓದಿ ಮುಗಿಸ್ಬಿಡೋರು.
ಓದ್ ಮುಗಿಸ್ತಿದ್ರು. ಓಕೆ.
ಅಷ್ಟು ಕೆಲಸ ಅವರಿಗೆ, ತೋಟ ಗೀಟ ಕೆಲಸ ಎಲ್ಲ.
ಹ್ಮ್. ಹ್ಮ್, ಹ್ಮ್.
ಅವಾಗ ಅವ್ರು ರಿಟೈರ್ಡ್ ಆಗಿದ್ದರು, ಕಾಫಿ ಬೋರ್ಡಲ್ಲಿ ಮ್ಯಾನೇಜರ್ ಆಗಿದ್ರು ಫುಲ್ಲು ಕಾಫಿ ಪ್ಯಾ ಇದರಲ್ಲಿ.
ಹ್ಮ್, ಹ್ಮ್. ಓಕೆ.
ಹಂಗೆ ಆಗ ಮನೇಲೇ ಇರೋರಲ್ಲ, ಅದು ತೋಟ ಗೀಟಕ್ಕೆ ಹೋಗಿ ಯಾವಾಗ ಓದೋರೋ ಗೊತ್ತಿಲ್ಲ. ತಂದೆ ಎರಡು ಸ ಅಲ್ಲಿ ಇನ್ನೊಂದು ಸಲ ದೊಡ್ಡ ದೊಡ್ಡ ಮಂದ ಮನ್ ಪರ್ವ ಆಗಿರುವ ದೊಡ್ಡ ದೊಡ್ಡ ಕಾದಂಬರಿ, ಆಟೋ ಅದೆಲ್ಲ ತಂದು ಕೊಡ್ತಾ ಇದ್ದೆ. ವಂಶವೃಕ್ಷ, ಭೈರಪ್ಪನದು ಎಲ್ಲ ಓದ್ಬಿಡು, ಆನಕರು ಕಾದಂಬರಿ ಎಲ್ಲ ಎಲ್ಲ ಓದಿರೋರು ಅವರು.
ಹ್ಮ್, ಹ್ಮ್, ಹ್ಮ್.
ಅದಕ್ಕೆ ಸರಿ ಅಂದ್ಬಿಟ್ಟು ಒಂದು ಒಂದು ಗೊತ್ತಾನೆ ಅಂದರು, ಗೊತ್ತಾಗ್ತು ಅವ್ರಿಗೆ. ಸರಿ, ನನಗಿನ್ನು ಅವ್ರ ಪಾಪ ಇದು ಮಾಡಲಿಲ್ಲ, ಒಂಥರ ನನಗೆ ಬೇಜಾರಾಗತ್ತೆ ಅಂತ ಏನು ಹೇಳ, ಅವ್ನು ಕೆಲಸ ಮಾಡು, ನೀವು ಪುಸ್ತಕ ತೊಗೊಂಬ ಇವತ್ತು, ಅದು ಗಮಕ ಪುಸ್ತಕ ತೊಗೊಂಬ ಅಂದರು.
ಹ್ಮ್.
ಹೋಗ್ಬಿಟ್ಟು ಕುಮಾರವ್ಯಾಸ ಭಾರತ ತೊಗೊಂಬಂದೆ, ಆಯಿತಾ. ಸರಿ, ನೀ ಅಲ್ಲಿ ಕೂತ್ಕೊಂಡು ಮುಕ್ಕಾಲಿ ಕೂತ್ಕೊಂಡು ಅವ್ರ ಪಾಪ ಅವ್ರು ಏನೋ ಸರ್ ಏನು ನಿನ್ಗೆ ಆಗಲ್ಲ ಬಿಡಿದು ಪಾಪ, ನಿನ್ಗಾಗಲ್ಲ ಅಂದರು. ನಾನು ನಮ್ಮ ಅಣ್ಣ, ನಾನು ಯಾವತ್ತೂ ನಾನು ಮಾಡಿಲ್ಲ ಅಣ್ಣ,
<laughs>
ನಾನು ಯಾವತ್ತೂ ಮನೆ ರುಬ್ಬಿಲ್ಲ ಅಣ್ಣ, ಆದರೆ ಮಾಡೋಣ ಅಂತ ಆಸೆ ಇತ್ತು ನನಗೆ, ಸಂಕಲ್ಪ ಆಸೆ ಇತ್ತು ಅಂತ ಹೇಳಿದೆ.
ಹ್ಮ್, ಹ್ಮ್, ಹ್ಮ್.
ಬೇಡ, ಆಯ್ತು ಆಯಿತು, ನಿನ್ ಕೈಲಿ ಆಗಲ್ಲ ಇದು, ನಿನ್ನ ನಿನ್ನ ಕೈಲಿ ಆಗದಿರೋ ಕೆಲಸ ಇದು ಅಂತ ಅಂದರು. ಅಂದ್ಬಿಟ್ಟು ನೀವು ಓದು ಅಂದರು.
ಹ್ಮ್.
ಆಯಿತು, ಅವತ್ತಿಂದ ಕುಮಾರವ್ಯಾಸ ಭಾರತ ಶ್ರೀವನಿ ತೆರಸೇನ ಶುರು ಮಾಡಿದೆ.
ಎಲ್ಲ. ಹ್ಮ್, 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 ಹ್ಮ್.
ಅವತ್ತಿಂದ ನಾನು ಸಾಯಂಕಾಲ ಕಾಲೇಜಿಂದ ಬಂದ ತಕ್ಷಣ ಅವ್ರು ಎವ್ರಿ ಡೇ ರುಬ್ಬೋರು ದೋಸೆಗೆ. ಬಂದು.
ನಿಮಗೆ ಎಷ್ಟು ಬ್ಲೆಸ್ಡ್ ಅಂತ ಫೀಲ್ ಆಗುತ್ತೆ ಅಂತ? ಯಾಕಂತಂದ್ರೆ ಎಲ್ಲ ಹೆಣ್ಮಕ್ಳಿಗೆ ಒಂದು ಭಯ ಇರುತ್ತೆ. ಆ, ಮದ್ವೆ ಮುಂಚೆ ಒಂದು ಪ್ರಪಂಚ ಆಗಿರುತ್ತೆ, ಮದ್ವೆಯ ನಂತರದ ಒಂದು ಪ್ರಪಂಚ ಬೇರೆ ಆಗಿರುತ್ತೆ. ಸೊ ಮದ್ವೆ ಆಗಿ ಹೋದಂಥ ಶುರುವಿಗೆ, ಸೊ ನೀವು ಅವ್ರ ಮನೆಗೆ ಹೋಗಿ ಪರಿಚಯ ಆಗಿರುವಂಥದ್ದು ಆ ಸ್ಟೋರಿ ನಾವು ಕೇಳಿದ್ದೇವೆ.
ಹೌದು ಹೌದು
ಸೊ ಆ ಆ ಮೊದ ಮೊದಲ ದಿನಗಳು ನೀವು ಅಲ್ಲಿ ಅಡ್ಜಸ್ಟ್ ಆಗಬೇಕಾದಂಥ ಟೈಮಲ್ಲಿ ಆಗಿರ್ಬೋದು, ಅವ್ರು ತೋರಿಸಿದಂಥ ಪ್ರೀತಿ ಆಗಿರ್ಬೋದು. ಸೊ ನೀವೇ ಆಗ್ಲೇ ಹೇಳಿದಾಗ ಯಾವ ಕಾದಂಬರಿಯಲ್ಲಿ ಇಲ್ದಿರುವಷ್ಟು ಪ್ರೀತಿಯನ್ನು ತೋರಿಸಿದ್ದಾರೆ ಅಂತ.
ಹೌದೌದು, ಎಲ್ಲೂ ಓದಿಲ್ಲ ನಾನು ತುಂಬ.
<laughs> ಆ ಅದು ಏನ್ ಎಷ್ಟು ಬ್ಲೆಸ್ಡ್ ಫೀಲ್ ಆಗತ್ತೆ ನಿಮಗೆ ಅಂತ ಹೇಳಿ.
ಅದೇ ನಾನು ನಿಜವಾಗ್ಲೂ ನಾನು ಒಂದು ಸಲ ಒಂದು ಸಲ ಹಳೆದೇ ನೆನೆಸ್ಕೊಂಡ್ರೆ ನನಗೆ ಅಪ್ಪ ದೇವ್ ನನಗೆ ನನ್ನ ಜೊತೆ ನೋಡಿ, ನನ್ನ ರಾಮನ ಜೊತೆನೇ ಇದ್ದಾನೆ ಅನ್ಸುತ್ತಲ್ಲ ನನಗೆ.
ಹ್ಮ್. ಹಾ. ಹ್ಮ್.
Rama ಅನ್ನೋ ದೇವರು ನನ್ನ ಜೊತೆನೇ ಇದ್ದಾನೆ ಯಾವಾಗಲೂ.
ಓಕೆ. ಹ್ಮ್, ಹ್ಮ್.
ನನಗೆ ಚಿಕ್ಕ ವಯಸ್ಸಲ್ಲಿ ಫಸ್ಟು ಸ್ಕೂಲ್ ಹೋಗಲ್ಲ ಹಠ ಮಾಡಿಬಿಟ್ಟೆ ಹಳ್ಳೀಲಿ, ಹೋಗಲೇ ಇಲ್ಲ ನಾನು.
ಹೌದು.
ಒಂದೇ ಸಲ ಆರನೇ ಕ್ಲಾಸು.
ಹ್ಮ್. ಹೌದು. ಹ್ಮ್.
ಅಲ್ಲಿಂದ ನಾನು ಕರ್ಕೊಂಡ್ಬಂದು ರಾಮಸ್ವಾಮಿ ಅಯ್ಯಂಗಾರ್ ಅಂತ ಅವ್ರು ಬೆಂಗಳೂರು ಕರ್ಕೊ ಅವ್ರ ಜೊತೆ ಬಂದೆ, ನಮ್ಮ ತಾಯಿ ಅವ್ರ ಜೊತೆ ಕಳಿಸೋರು ನನ್ನ.
ಹ್ಮ್, ಹ್ಮ್, ಹ್ಮ್.
ಅದಾದಮೇಲೆ ಪ್ರತಿ ಸಲ Rama ರಾಮನವರೇ ನನಗೆ ಹೆಲ್ಪು. ಪಿ ಯು ಸಿಲಿ ನನಗೆ ಕೆಲಸಕ್ಕೆ ಸಿಗಬೇಕಾದ್ರೆ ಅಲ್ಲಿ ರಾಮಚಂದ್ರ ಆಚಾರ್ ಅಂತ ಅವ್ರು ಹೇಳಿದ್ರು, ಇಲ್ಲಿ ಕೆಲಸ ಇದೆ ಹೋಗು ಅಂತ ಹೇಳಿದ್ರು.
ಹ್ಮ್.
ಅದಕ್ಕೆ ಅಲ್ಲಿಂದ ಹೋದೆ, ರಾಮಕೃಷ್ಣ ಉಡುಪ ಅಂತ ಅವ್ರು ಸೆಲೆಕ್ಟ್ ಮಾಡಿದ್ರು.
ಹ್ಮ್. ಹ್ಮ್, ಹ್ಮ್.
ಅಲ್ಲಿಂದ ಮದುವೆ ಮಾಡಿಸೋರು ಇವ್ರ ಕಡೆ ರಾಮಮೂರ್ತಿ, ನನ್ನ ಕಡೆ ರಾಮಯ್ಯಂಗಾರ್ ಅಂತ.
ಓ.
ಹ್ಮ್ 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 ಹ್ಮ್
ಅವರು, ಆಯಿತಾ. ಆಮೇಲೆ ಅಲ್ಲಿಂದ ಮದುವೆ ಆಗಿ ಬಂದರೆ ಇದು ಸ್ಟುಡಿಯೋ ಓನರು ನಮ್ಮದು ಬಾಡಿಗೆ ಬಿಲ್ಡಿಂಗು ಸೀತಾರಾಮಯ್ಯ ಅಂತ, ಇಲ್ಲೊಂದು ಬಾಡಿಗೆ ಮನೆ ಮಾಡಿದ್ವಿ, ಅದು ರಾಮರಾವ್ ಅಂತ.
ಹ್ಮ್ ಹ್ಮ್ ಹ್ಮ್
ಮಧ್ಯೆ ರಾಮರಾವ್ ಮನೆ ನಮ್ಮ ಮನೆ ಬಿಡಿ ಅಂದರು, ಚೇಂಜ್ ಮಾಡಿದ್ವಿ. ಅದು ಇನ್ನೊಂದು ಮನೆ ನೋಡಿದ್ರೆ ಅದು ಅನಂತರಾಮ.
ಹ್ಮ್
ಅದೆಲ್ಲ Rama ರಾಮನೇ Rama, ಆಯಿತಾ. ಆಮೇಲೆ ತಿರ್ಗಾ ನಾವು ನಂದು ಚಲಾಟಗಾರ ಮಾದಪ್ಪ, ಆ ಪ್ರೊಡ್ಯೂಸರು Rama ರಾಮು ಅಂತ, ಆಯಿತಾ.
ಹ್ಮ್ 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 ಹ್ಮ್
ಆಮೇಲೆ ನಾನೊಂದು ಹಳ್ಳಿ ತೋಟ ತೊಗೊಂಡ್ವಿ, ಆ ತೋಟ ಕೊಟ್ಟವ್ರು ರಾಮಣ್ಣ.
<laughs>
ಅದೇನೇನೋ ನನ್ಗೆ ಗೊತ್ತಿಲ್ಲ, ನಾನು ಯಾರು ನೋಡೇ ಇಲ್ಲ. ಕೊನೆಗೆ ಒಂದು ದಿವಸ ಕೂತ್ಕೊಂಡು ನನಗೆ ಈಗ ಒಂದು ಐದು ಆರು ವರ್ಷ ಹಿಂದೆ ಆಗ ಅನ್ನಿಸ್ತು, ಅದೇನೊಬ್ಬ Rama ನನ್ನ ಹಿಂಬಾಲಿಸ್ತಾ ಇದ್ದಾನಲ್ಲ, Rama ಅಂತ ಒಬ್ಬ ನನ್ನ ಇದ್ದಾನಲ್ಲ ಅಂತ ಅನ್ನಿಸ್ತು ನನಗೆ. ಆಮೇಲೆ ಹೇಳ್ದಲ್ಲ ನಾನು ಈಗ ನಮ್ಮ ನನಗೆ ಇವ್ರ ಮನೆ ಬಂದಿದ್ದು ಅಷ್ಟೇ ಎಲ್ಲ ನನ್ನ ಹಿಂದೆ ಇದ್ದಾನೆ. ಇಷ್ಟೆಲ್ಲ ಅಂದರೆ ಕೊನೆಗೆ ನನಗೆ ಅಳಿಯಂದರು ನನ್ನ ಶ್ರೀರಕ್ಷಣೆ ಯಜಮಾನರು ಪ್ರಿಯಾರಾಮ್ ಅಂತ, ಆಯಿತಾ.
ಓ ಹ್ಮ್
ಎರಡನೇ ಅವರೇ ಬಂದು ಕೇಳಿ ಮದುವೆ ಮಾಡಿಕೊಂಡ್ರು ಅವರು, ಎರಡನೇ ನಮ್ಮ ಶ್ರೀ ಸೂಕ್ತ ಹಂಗೆ, ಅವ್ರ ಹೆಸರು ಪಟ್ಟಾಭಿರಾಮ್ ಅಂತ.
ಓಕೆ. ಹ್ಮ್ ಹ್ಮ್
ಎಲ್ಲ ರಾಮನೇ.
ಎಲ್ಲ ರಾಮನು. ಹ್ಮ್
ಏ Rama ನನ್ನ ಆ ರಾಮನ ಕೃಪೆ ಅಷ್ಟೇ ಇದು ಬಹುಶಃ ಅಂತ ಅನ್ಸುತ್ತೆ ನನಗೆ.
ಕರೆಕ್ಟ್.
ಎಲ್ಲೋದ್ರು ಅಷ್ಟೇ Rama ಅಂತಿದ್ರೆ ನನಗೆ ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ಒಂದು ಪಿಕ್ಚರ್ ಮ್ಯೂಸಿಕ್ ಮಾಡಿದೆ, ಅದು ಕೂಡ ಎನ್ ಎಸ್ ರಾಮನ್ ಅವರು ಪ್ರೊಡ್ಯೂಸರು.
<laughs> ಹೌದು.
ಆಮೇಲೆ ಇವರು ಕೃಷ್ಣಲೀಲಾ ಅಂತ ಒಂದು ಪಿಕ್ಚರ್ ಮ್ಯೂಸಿಕ್ ಮಾಡಿದೆ, ನಂಗೆ ತುಂಬ ಒಳ್ಳೆಯ ಹೆಸರು ಎಲ್ಲ ಬಂತು.
ಹ್ಮ್ ಹ್ಮ್ ಹ್ಮ್
ಅದೇ ಜೆ ಎಸ್ ಎಸ್ ಎಲ್ಲ ಹಾಡೋದ್ರಲ್ಲ, ಅದಕ್ಕೆ ಇವರು ರಾಮರಾವ್ ಅಂತ ಪಂಡ್ರಿ ಪಂಡ್ರಿಬಾಯಿ ಅವರ ಯಜಮಾನರು, ಅವರೇ ಪ್ರೊಡ್ಯೂಸರು.
ಹ್ಮ್ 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 ಈಗ ರಾಮನ ಆಶೀರ್ವಾದ ಸಂಪೂರ್ಣವಾಗಿ ನಿಮ್ಮ ಮೇಲೆ ಇದೆ ಅಂತ ಆಯ್ತಾ?
ಹಾಗೆ ನನಗೆ ಸಂಪೂರ್ಣವಾಗಿದೆ ನನಗೆ. ಅದೇ ಎಚ್ ಎಸ್ ವಿ ಅವರು ರಾಮನ ಕಲ್ಪನೆ ಎಷ್ಟು ಚೆನ್ನಾಗಿ ಹೇಳಿದ್ರು ನೋಡಿ, Rama ಒಬ್ಬನ ಫುಲ್ ಜಾಯಿಂಟ್ ಫ್ಯಾಮಿಲಿ ಇರುವಂಥ ಫುಲ್ ಫ್ಯಾಮಿಲಿ ಮ್ಯಾನ್ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗೆ
ಅಂದ್ರೆ ಈ ನಿಮ್ಮ ಈ ಕಲೆಯನ್ನ ಬೆಳೆಸ್ಲಿಕ್ಕೆ ಅವ್ರ ಸಹಕಾರ ಯಾವ ರೀತಿಯಾಗಿತ್ತು?
ನನಗೆ ಹೇಳ್ದಲ್ಲ, ಈಗ ನಾನು ಸ ಗಮಕ ಓದಿದ್ ನಾನು ಓದಿದ್ನಲ್ಲ, ಗಮಕನ ಮರ್ತ್ಬಿಡ್ಬೋದಿತ್ತು.
ಹ್ಮ್ ಹ್ಮ್
ನಾನು ಅಲ್ಲಿ ಪಾಠ ಕಾಲೇಜಲ್ಲಿ ಪಾಠ ಮಾಡ್ಕೊಂಡು ಬರೋದೇ ಬೇರೆ ಅಲ್ವಾ, ನಾನು ಕನ್ನಡ ಲೆಕ್ಚರರು.
ಹ್ಮ್
ಬಟ್ ಮನೇಲಿ ಬಂದು ನನಗೆ ಸಾಹಿತ್ಯ ಸಾಯಂಕಾಲದ ಭಜನೆ ಮಾಡಿಸೋರು ನಮ್ಮತ್ತೆ, ತ್ರಿಭುವನ ಜನನಿ ತುಂಬ ಇಷ್ಟ ನಮ್ಮ ಅತ್ತೆಗೆ, ಸಾಯಂಕಾಲ ಅದು ಹೇಳು ಅನ್ನೋರು, ಅವರು ಹಾಡೋರು.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಓಕೆ.
ಮತ್ತು ಆಮೇಲೆ ತುಂಬ ಒಂಥರ ಬೆರಗು ಬೆರಗು ಗಂಡಲ್ಲಿ ನನ್ನ ನೋಡೋರು ಇಬ್ಬರೂ ತುಂಬ.
ಹ್ಮ್ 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 ಹ್ಮ್
ಹಾಗೆ ನಮ್ಮ ಪ್ರಮ್ ನಮ್ಮ ತುಂಬ ಪ್ರಮೋಟ್ ಮಾ ಒಂದೊಂದು ಪ್ರಮೋಷನ್ ತಾನೇ ಅದು. ಈಗ ನಾನು ಅದೇ ಹೇಳಿದ್ನಲ್ಲ, ಏನು ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ, ಒಬ್ಬ ಕಲಾವಿದ ಇನ್ನೊಬ್ಬ ಕಲಾವಿದನಿಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡಬೇಕು, ಸಾಧ್ಯ ಆದರೆ ಶಿಫಾರಸು ಮಾಡಬೇಕು.
ಓಕೆ. ಪ್ರೋತ್ಸಾಹಿಸೋದು. ಹ್ಮ್ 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 ಹ್ಮ್
ನನಗೆ ನಮ್ಮ ಅತ್ತೆ ಮಾವ ನನಗೆ ನನ್ನ ನನ್ನ ನನಗೆ ಏನಂದ್ರೆ ಒಂದು ಪಾಸಿಟಿವ್ ಆಗಿ ನನ್ನನ್ನು ಟ್ರೀಟ್ ಮಾಡೋರು. ನನಗೂ ತುಂಬ ಇಷ್ಟ. ನಾನು ಜ ಜನರನ್ನು ಪ್ರೀತಿ ಮಾಡೋಳು. ನಾನು ಯಾರು ನನಗೆ ಶತ್ರುಗಳೇ ಇಲ್ಲ, ಅಜಾತ ಶತ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ಗೊತ್ತಿಲ್ಲದೆ ಯಾರೋ ನನ್ನ ದ್ವೇಷ ಮಾಡಿದ್ರು ಕೂಡ ನಾನು ಯಾರನ್ನೂ ನಾನು ದ್ವೇಷ ಮಾಡಲ್ಲ.
ಹ್ಮ್ ಹ್ಮ್
ಕೆಲವು ಸಲ ನಾನು ತುಂಬ ಕಠಿಣವಾಗಿ ನಾನು ವಿಮರ್ಶೆ ಮಾಡ್ತೀನಿ, ಒಪ್ಕೊಳ್ಳಲ್ಲ. ನನಗಿಷ್ಟ ಆಗದಿರೋ ನನ್ನ ಪ್ರಿನ್ಸಿಪಲ್ಸ್ಗೆ ವಿರುದ್ಧವಾಗಿದ್ದರೆ ನಾನು ಒಪ್ಕೊಳ್ಳಲ್ಲ.
ಹ್ಮ್
ನನಗೆ ನನ್ನ ಸಂಪ್ರದಾಯ, ನನ್ನ ಸಂಸ್ಕಾರ, ಒಬ್ಬ ಮಹಿಳೆ ಹೆಂಗಿರಬೇಕು, ಹೆಣ್ಮಕ್ಳು ಹೆಂಗಿರಬೇಕು, ಮನೆ ಸಂಸಾರ ಹೆಂಗಿರಬೇಕು, ಒಂದು ಸಂ ಕುಟುಂಬ ಹೆಂಗಿರಬೇಕು, ಅದನ್ನು ಆ ಒಂದು ಪ್ರಿನ್ಸಿಪಲ್ ನಾನು ಆಚೆಗೆ ಬರೋಕ್ಕೆ ಇಷ್ಟಪಡಲ್ಲ.
ಹ್ಮ್ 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 ಹ್ಮ್
ಆದರೆ ನಾನು ಯಾರನ್ನೂ ದ್ವೇಷ ಮಾಡಲ್ಲ.
ಕರೆಕ್ಟ್. ಅದು ಗೊತ್ತಾಗ್ತಾ ಇದೆ ನಮಗೆ.
<laughs>
ನನಗೆ ಇನ್ನ ನಿಮ್ಮ ಆಸಕ್ತಿಯ ಕ್ಷೇತ್ರದ ಬಗ್ಗೆ ಮಾತಾಡ್ತಾ ಹೋಗೋದಾದ್ರೆ, ಈ ರಾಗಲೋಕದಲ್ಲಿ ಸಾಕಷ್ಟು ನೀವು ಕೆಲಸ ಮಾಡಿದ್ದೀರಾ. ಸೊ ಸಂಯೋಜನೆ, ಹಾಡುಗಾರಿಕೆ ಆಗಿರ್ಬೋದು. ಸೊ ಇದ್ರಲ್ಲಿ ನಿಮಗೆ ತುಂಬ ಆಪ್ತವಾಗಿರುವಂಥದ್ದು ಯಾವುದು ಅಂತೇಳಿ? ಯಾಕೆಂದ್ರೆ ಕೆಲವರಿಗೆ ಇರುತ್ತೆ, ಈಗ ರಾಗ ಸಂಯೋಜನೆ ಮಾಡುವವರಿಗೆ ಬರೀ ಅದರಲ್ಲೇ ಆಸಕ್ತಿಯಾ ಅಂತ ಕೇಳಿದ್ರೆ ಇಲ್ಲ. ಸೊ ಅವರಿಗೆ ಇನ್ನೊಂದೇನೋ ನಂಗೆ ಹಾಡೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಹಾಡು ಕೂಡ ನಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಹೇಳ್ತಾರೆ. ಸೊ ನಿಮಗೆ ಜಯಶ್ರೀ ಅವರಿಗೆ ತುಂಬ ಇಷ್ಟ ಆಗುವಂಥದ್ದು ಯಾವ ಪ್ರಕಾರ ಅಂತ?
ತುಂಬ ಕಷ್ಟ ಮನಸ್ಸು ನನಗೆ.
ಮನ್ಸಿಗೆ ತುಂಬಾ ಖುಷಿ ಕೊಡುವಂಥದ್ದು.
ಈಗ ನಂಗೆ ಚೆಲ್ಲಾಟಗಾರ ಮಾತು ಮಲಪ್ಪ ಕ್ಯಾಸೆಟ್ ಮಾಡಿದ್ನಲ್ಲ, ನಾನೇ ಬರೆದೆ ನಾನೇ ಹಾಡಿದೆ ಮಾಡಿದ್ನಲ್ಲ.
ಓಕೆ. ಹ್ಮ್
ನಾನು ಹೇಗೆ ಮಾಡ್ತೀನಿ ಅಂದರೆ ಅಟ್ ಎ ಟೈಮ್ ಹಾಡು ಸಾಹಿತ್ಯ ರಾಗ ಒಟ್ಟಿಗೆ ಹುಟ್ಬಿಡುತ್ತೆ ನನಗೆ.
ಹ್ಮ್ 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 ಹ್ಮ್
ನನಗೆ ಎರಡು ಅಟ್ ಎ ಟೈಮ್ ಹುಟ್ಟುತ್ತೆ.
ಹ್ಮ್ ಹ್ಮ್
ಈಗ ಈಗ ಸಪ್ರೇಟಾಗಿ ಹಾಡು ಬರೆದು ನಾನು ಟ್ಯೂನ್ ಮಾಡೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವ್ರು ಹಂಗೆ ಮಾಡ್ತಾರಲ್ವ, ಕವಿತೆ ಬರೆದ್ಬಿಟ್ಟು ಟ್ಯೂನ್ ಮಾಡಿ at a time at a time ಎರಡು ಹುಟ್ಬಿಡುತ್ತೆ.
ಫಸ್ಟ್ ಬರೀತಾರೆ. hmm. ಓಕೆ.
ಹಾಗಾಗಿ ನನಗೆ ಹಾಡು ಏನು ಹೇಳುತ್ತೆ ಅದನ್ನೇ ಸಾಹಿತ್ಯನೂ ಹೇಳುತ್ತೆ. ಹಾಗೆ ಎರಡೂ ಹಾಗೆ ಆಗಿಬಿಡುತ್ತೆ. ಆದರೆ ಚೆನ್ನಾಗಿ ನನಗೆ ಎಲ್ಲ ಹಾಡುಗಳು ಅಂತ ನಾನು ಬರೆದಿರೋ ಎಲ್ಲ ಹಾಡುಗಳು ನನಗೆ ಇಷ್ಟನೇ, ಯಾವುದು ಯಾವ್ದು ಇಷ್ಟ ಇಲ್ಲ ಯಾವ್ದು ಇಷ್ಟ ಇಲ್ಲ ಅಂತಲ್ಲ.
ಹ್ಮ್
ಆದರೆ ಕೆಲವರು ಈಗ ಜನ ಇಷ್ಟಪಟ್ಟದನ್ನ ನನಗೆ ಅಯ್ಯೋ ಏನಕ್ಕೆ ಇಷ್ಟಪಟ್ಟಿದ್ದು ಅಂತ ಅನ್ಸತ್ತೆ ನನಗೆ.
ಹ್ಮ್ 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 ಹ್ಮ್
ಈಗ ರಾಜ್ಕುಮಾರ್ ಹಾಡಿದ್ರಲ್ಲ, ಅವರು ಹಾಡುಗಳನ್ನ ಹೆಂಗೆ ಎತ್ಕೊಂಡು ಅದನ್ನು ಮೇಲೆ ಒಂದು ಹಕ್ಕಿ ಥರ ಹಾರಿಸ್ಬಿಟ್ರು.
ಕರೆಕ್ಟು.
ಒಂದು ರೆಕ್ಕೆ ರೆಕ್ಕೆ ಇಲ್ಲದೇ ಇರೋಂತಹ ಹಕ್ಕಿ ನನ್ನ ಹಾಡು ಅಂತ ಇಟ್ಕೊಳ್ಳಿ, ಅದಕ್ಕೆ ರೆಕ್ಕೆ ಜೀವನ ಬೇರೆ ಒಂದು ಚಿನ್ನದ ರೆಕ್ಕೆ ಕೊಟ್ಟು ಹಾರಿಸ್ಬಿಟ್ರು ರಾಜ್ಕುಮಾರ್ ಅಂತವ್ರು.
ಹ್ಮ್ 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 ಈಗ ನಾನು ಅದನ್ನೇ ಕೇಳುವ ಅಂತಿದ್ದೆ.
ಆ ಸಿಂಗರ್ಸ್ಗೆ ನಾನು ಕೈ ಮುಗಿಬೇಕು, ಮಹಾನುಭಾವರಿಗೆ. ನನಗಿಂತ ಹ್ಞೂ
ಯಾಕೆಂತಂದ್ರೆ ಸೈ ಸಂಗೀತ ಸಂಯೋಜಕರು ಮತ್ತು ಗಾಯಕರು ಇವರ ನಡುವಿನಂತಹ ಒಂದು ಸಂಬಂಧ ಇದೆಯಲ್ಲ, ತುಂಬಾ ಪವಿತ್ರವಾದ್ದು ಅಂತ ಹೇಳ್ಬೋದು.
ಹ್ಞೂ ಹ್ಞೂ
ಯಾಕೆಂತಂದ್ರೆ ನಿಮ್ಮ ಕಲ್ಪನೆಗೆ ಚಿತ್ರ ಕೊಡುವಂತ ಕೆಲಸ ಗಾಯಕ ಮಾಡ್ತಾನೆ.
ಹೌದು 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 ಕರೆಕ್ಟ್.
ಸೊ ಈ ಸಂಬಂಧದ ಬಗ್ಗೆ ಏನ್ ಹೇಳ್ತೀರಾ ಅಂತ?
ಅದೇ ಅದಕ್ಕೆ ನಮಗೆ ನನಗೇನಂದರೆ ನಾನು ಯಾವತ್ತೂ ಸರೆಂಡರ್ ಆಗೋದು ನನ್ನ ಸಿಂಗರ್ಸ್ಗೆ.
ಹ್ಮ್. ಓಕೆ.
ಈಗ ನಾನು ಮುಂಚೆ ನಾನು ಹಾಡ್ತಾ ಇದ್ದೆ, ನಾನು ಹಾಡೋದು ನಿಲ್ಲಿಸಿದೆ.
ಹ್ಮ್ ಹ್ಮ್.
ಹಾಡು ನಿಲ್ಲಿಸು ಯಾಕೆ ಅಂದರೆ ನನಗೆ ನಾನು ಒಬ್ಬರು ವಿಮರ್ಶೆ ನೋಡಿದೆ, ಒಬ್ಬರು ವಿಮರ್ಶೆ ದೊಡ್ಡ ಒಳ್ಳೆ ವಿಮರ್ಶಕರು ವಿಮರ್ಶೆ ಬರೆದಿದ್ರು, Jayashree Aravind ಅವರು ಒಳ್ಳೆಯ ಸಂಯೋಜಕಿ, ಒಳ್ಳೆಯ ಲೇಖಕಿ, ಒಳ್ಳೆಯ ಗಾಯಕಿ ಅಲ್ಲ ಅಂತ ಹಾಕಿದ್ರು ಪಾಪ.
ಓಕೆ. ಹ್ಮ್ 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 ಹ್ಮ್
ಅದು ನಾನು ಒಪ್ಕೊಂಡೆ ಅದನ್ನ. ಯೂಶ್ವಲಿ ನಾವೇನು ಮಾಡ್ತೀವಿ ಅಂದರೆ, ಓ ಯಾವುದೋ ವಿಮರ್ಶೆ ಬಂದರೆ ಅವ್ರಿಗೆ ನಮಗೆ ವೈಮನಸ್ಯ ಇದೆ, ನನ್ನ ಕಂಡ್ರೆ ಆಗಲ್ಲ ಅವ್ರಿಗೆ, ಹೊಟ್ಟೆಗೆ ಅದಕ್ಕೆ ಹಂಗೆ ಹೇಳಿದ್ರು ಅವ್ರಿಗೆ ಅದಕ್ಕೆ ಅಂತ ನಾವು ಅನ್ಕೋತೀವಲ್ಲ.
ಹ್ಮ್ ಹ್ಮ್
ಹಾಗೆ ಅನ್ಕೋಬಾರ, ಹಾಗೆ ಅಂದ್ಕೊಳ್ಳಿಲ್ಲ, ಹಾಗೆ ಅಂದ್ಕೊಳ್ಳೋದಿಲ್ಲ ನಾನು ಇವತ್ತು ಅಷ್ಟೇ. ನನ್ನ ಮಗು ಹೇಳಿದ್ರು ಕೂಡ, ನನ್ನ ಮಗಳು ಹೇಳಿದ್ರು, ಇವಾಗಲ್ಲ ರಕ್ಷಾ ಈಗ ದೊಡ್ಡವಳಾಗಿದ್ದಾಳೆ, ಏಳು ವರ್ಷ ಹುಡುಗಿ ಇದ್ದಾಗ ಹೇಳಿದ್ಲು, ಅಮ್ಮ ಈ ಹಾಡು ನೀನು ಮತ್ತೆ ಎರಡು ಸಲ ಟ್ಯೂನ್ ಮಾಡಿದ್ಯಾ ನೀನು, ಅದು ರಿಪೀಟ್ ಮಾಡಿದ್ಯಾ ಅಂತ ಹೇಳೋಳು ರಕ್ಷಾ.
ಹ್ಮ್ ಹ್ಮ್
ಟಕ್ಕಂತ ಆ ಟ್ಯೂನ್ ಬಿಟ್ಟು ಬೇರೆ ಟ್ಯೂನ್ ಮಾಡೋ, ಮಕ್ಕಳು ಹಾಡೋದು ಮಾತು ಕೇಳಬೇಕು ನಾವು.
ಕೇಳ್ಬೇಕಾಗ. ಹ್ಮ್
ಇನ್ನೊಂದ್ಸಲ ಅದು ಟೈಟ್ಲ್ ಇಟ್ಟಿದೆ, ಈ ಟೈಟ್ಲ್ ಅದು ಇಡಬೇಡ ಅಂದು ರಕ್ಷಾ, ಆ ಟೈಟ್ಲ್ ಇಟ್ಟಿದೆ ಒಂದು ಕ್ಯಾಸೆಟ್ಗೆ, ಅಮ್ಮ ಈ ಟೈಟ್ಲ್ ಚೆನ್ನಾಗಿಲ್ಲ ಇಡಬೇಡ ಅಂದ್ಲು.
ಹ್ಮ್ ಹ್ಮ್
ಆದರೂ ಆ ಟೈಟ್ಲ್ ಇಟ್ಟು ಅದು ಫೇಲ್ಯೂರ್ ಆಯಿತು.
ಹ್ಮ್ ಬೇರೆ ಟೈಟ್.
ತಕ್ಷಣ ತಿರ್ಗಾ ಅವಳು ಹೇಳಿದ ಟೈಟ್ಲ್ ಇಟ್ಟು ತಿರ್ಗಾ ಲೇಬಲ್ ಚೇಂಜ್ ಮಾಡಿದೆ, ಮನೆ ಬೇರೆ ಟೈಟ್ಲ್ ಇಟ್ಟು ತಿರ್ಗಾ ಮಾಡಿದೆ ನಾನು.
ಹ್ಮ್ ಹ್ಮ್
ಅಂದರೆ ಕೆಲವು ಸಲ ನಾವು ನಮ್ಮ ಅಹಂ ಅದನ್ನು ಕಂಪ್ಲೀಟ್ ಬಿಡಬೇಕು. ನಾವು ಎಲ್ಲಿ ತನಕ ನಾವು ಅಹಂ ಇರುತ್ತೋ ಅಲ್ಲಿ ತನಕ ನಾವು ಒಂದು ಇಂಚು ಒಂದು ಸೆಂಟಿಮೀಟ್ರ್ ಮುಂದೆ ಹೋಗೋಕ್ಕಾಗಲ್ಲ.
ಹ್ಮ್ ಕರೆಕ್ಟ್, ಬೆಳೆಯಕ್ಕೆ ಸಾಧ್ಯ ಇಲ್ಲ. ಹ್ಮ್
ಹಾಗೆ ನನಗೆ ಇವತ್ತು ಅಷ್ಟೇ ನನ್ನನ್ನು ನನ್ನನ್ನು ಬೆಳೆಸಿದ ನನ್ನ ಸಿಂಗರ್ಸು.
ಹ್ಮ್ ಹ್ಮ್ ಕರೆಕ್ಟು. ಹ್ಮ್ ಹ್ಮ್
ಯಾಕಂದರೆ ನನ್ನ ಮನಸ್ಸಲ್ಲಿತ್ತು ಹಾಡೋಕ್ಕೆ ನನಗೆ ನನ್ನ ವಾಯ್ಸು ಸಹಕರಿಸ್ತಾ ಇರಲಿಲ್ಲ. ಯಾಕಂದರೆ ನಂಗೆ ಸಾಧನೆ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟು.
ನಾನು ಇಪ್ಪತ್ನಾಲ್ಕು ಗಂಟೆ ಅಡುಗೆ ಮೇಲೆ ಇದ್ಕೊಂಡು ಮಕ್ಕಳನ್ನ ನೋಡಿಕೊಂಡು ಅತ್ತೆ ಮಾವ ತಂದೆ ತಾಯಿ ಮನೆ ಬರೋ ಹೋಗು, ನನಗೆ ನಮಗೆ ಅತಿಥಿಗಳೇ ತುಂಬ ಮುಖ್ಯ.
ಹ್ಮ್ ಹ್ಮ್
ನನಗೆ ನಮ್ಮ ಸ್ಟುಡಿಯೋಗೆ ನನ್ನ ನಮ್ಮ ಯಜಮಾನರು ನಮ್ಗೆ ಏನು ಹಾಕ್ಕೊಟ್ಟಿದ್ರು, ಮನೆಗೆ ಯಾರು ಬಂದರೂ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು, ಅದೇ ಮುಖ್ಯ. ಹಾಗಾಗಿ ನನಗೆ ನನ್ನ ಸಿಂಗರ್ಸೇ ನನಗೆ ಗ್ರೇಟು.
ಟೈಮ್. ಹ್ಮ್ ಹ್ಮ್
ನನಗೆ ಇವರು ರಾಜ್ಕುಮಾರ್ ನನ್ನ ಅಭಿಮಾನಿ ದೇವರು ದೇವರುಗಳು ಅಂತಾರಲ್ಲ, ನನಗೆ ನನ್ನ ಗಾಯಕರೇ ನನಗೆ ದೇವರುಗಳು.
ಹ್ಮ್ ಸಿಂಗರ್.
ಯಾಕಂದರೆ ಅವರು ನನ್ನನ್ನು ಎಲ್ಲೋ ಕರ್ಕೊಂಡು ಹೋದರು.
ಕರೆಕ್ಟು.
ಈಗ ಫಸ್ಟು ನರಸಿಂಹ ನಾಯಕು ನಮ್ಮ ಹಾಡುಗಳು ತುಂಬ ಚೆನ್ನಾಗಿ ಹಾಡಿದ್ರು. ಅವರು ನನ್ನ ಏನೋ ಎಷ್ಟು ಸುಮಾರು ಹಾಡು ಹಾಡಿದ್ದಾರೆ. ನನ್ನ ಹಾಡು ಬೇ ಶುರುವಲ್ಲಿ ಹಾಡಿದ್ದಾರೆ, ಡಿವೋಷನ್ ಹಾಡಿದ್ದಾರೆ. ಕುದುರೇನ ತಂದೇವ್ನಿ ಜೀನಾವ ಬಿಕ್ಸೇವ್ನಿ, ಬರಬೇಕು ತಂಗಿ ಮದುವೆಗೆ, ಬರಬೇಕು ತಂಗಿ ಮದುವೆಗೆ.
ಹ್ಮ್.
ಇದು ಏಳೆ, ಇದು ಕೂಡ ಏಳೆ.
ಹ್ಮ್. ಹ್ಮ್, ಹ್ಮ್.
ಈ ಥರ ಹಾಡುಗಳು ನನ್ನ ಎತ್ತು ಎಲ್ಲ ಕರ್ಕೊಂಡು ಹೊರಟ್ಬಿಟ್ಟು ನಾನೆಲ್ಲಿರ್ತೀನಿ. ಮೊನ್ನೆ ಹೆಚ್ ಎಸ್ ವಿ ಅವರು ಒಂದು ಭಾಷಣದಲ್ಲಿ ಹೇಳಿದ್ದಾರೆ ಅವರು, ಅದರಲ್ಲಿ ನಾನು ಅಮೇರಿಕಾ ಹೋದಾಗ ನನಗಿಂತ ಮುಂಚೆ ನನ್ನ ಹಾಡುಗಳು ವೀಸಾ, ಪಾಸ್ಪೋರ್ಟು, ಟಿಕೆಟ್ ಏನೂ ಇಲ್ಲದೆ ಹೊರಟೋಗಿದ್ವು.
<chuckles> ಹ್ಮ್. ಎಲ್ಲ ದಾಟಿ ಕರೆಕ್ಟ್.
ಆಮೇಲೆ ನಾನು ಹೋದೆ, ಎಲ್ಲ ವೀಸಾ ಪಾಸ್ಪೋರ್ಟ್ ತೊಗೊಂಡು.
<chuckles> ಹ್ಮ್.
ಅವಳಿಗೆ ಏನು ವೀಸಾನೂ ಇಲ್ಲ, ಪಾಸ್ಪೋರ್ಟು ಇಲ್ಲ.
ಹ್ಮ್, ಹ್ಮ್.
ನನಗಿಂತ ಮುಂಚೆ ನನ್ನ ಹಾಡುಗಳು ನನ್ನ ಲೋಕದ ಕಣ್ಣಿಗೆ ಅಲ್ಲಿ ಹೊರಟೋಗಿತ್ತು.
ಹ್ಮ್, ಹ್ಮ್.
ಪ್ರೀತಿಯ ಕಣ್ಣಿನ ಕವಿ ನೀವೇನಾ ಅಂತ ಕೇಳಿದ್ರು ಅಲ್ಲಿ ಅಂತ ಹೇಳಿದ್ರು ಅವರು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಹಾಗೆ ನನ್ನನ್ನು ಮೇಲಕ್ಕೆ ಎಲ್ಲೋ ಕರ್ಕೊಂಡು ಹೋದವರು ಇವತ್ತು ನಿಮ್ಮ ಮುಂದೆ ನಾನು ಇರಬೇಕಾದ್ರೆ ನನ್ನ ಗಾಯಕರೇ ನನಗೆ ದೇವರು.
ಖಂಡಿತ.
ಅವರು ಅಭಿ ನಿಜವಾಗ್ಲೂ ಹೇಳ್ತೇನೆ, ನರಸಿಂಹ ಕೋಚ್, ಬಿ ಆರ್ ಛಾಯಾ ಹಾಡಿದ್ದಾರೆ, ರತ್ನಮಾಲ ಹಾಡಿದ್ದಾರೆ, ಮಾಲತಿ ಶರ್ಮಾ ಹಾಡಿದ್ದಾರೆ, ಆಮೇಲೆ ಹಾಡ್ದಿರೋರೇ ಇಲ್ಲ, ಕಸ್ತೂರಿ ಶಂಕರು, ಆಮೇಲೆ ಶಶಿಧರ್ ಕೋಟೆ ಹಾಡಿದ್ದಾರೆ, ಉನ್ನಿಕೃಷ್ಣನ್ ಹಾಡಿದ್ದಾರೆ, ಎಲ್ಲ ಹೊಸ ಹೊರಗಿನ ಗಾಯಕರು, ಒಳಗಿನ ಗಾಯಕರು ಎಲ್ಲನೂ ಹಾಡ್ತೀನಿ, ಸಮಾನವಾಗಿ ಹಾಡ್ತಿದ್ದೀನಿ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್. ಹ್ಮ್, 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 ಹ್ಮ್.
ಮಂಜುಳಾ ಗುರುರಾಜ್ ಹಾಡಿ, ಚಂದ್ರಿಕಾ ಗುರುರಾಜ್ ಹಾಡಿದ್ದಾರೆ, ಹಾಡದಿರೋರೇ ಇಲ್ಲ.
ಹ್ಮ್. <chuckles> ಹ್ಮ್.
ರಾಜೇಶ್ ಕೃಷ್ಣನ್ ಹಾಡಿದ್ದಾರೆ, ಹೇಮಂತ್ ಹಾಡಿದ್ದಾರೆ. ನನಗೆ ಯಾವ ಹೆಸರು ನಾನು ಬಾಕಿ ಉಳಿಸೇ ಇಲ್ಲ ಹಂಗೆ ನೋಡಿದ್ರೆ.
<chuckles>
ಈಗ ಆಮೇಲೆ ಸುಪ್ರಿಯಾ ಹಾಡಿದ್ದಾರೆ, ಮಂಗಳ ಹಾಡಿದ್ದಾರೆ, ದಿವ್ಯಾ ರಾಘವನು, ಕೃಪಾ.
ಹ್ಮ್. ಮೊದಮೊದಲು ನೀವು ಸಂಯೋಜಿಸಿದಂತಹ ರಾಗ ಆಗಿರ್ಬೋದು. ಸೊ ಯಾರನ್ನ ಕರ್ಸಿದ್ರಿ? ಯಾರು ಹಾಡಿದ್ರು? ಅದಕ್ಕೆ ಅವ್ರ ರಿವ್ಯೂ?
ಫಸ್ಟು ಫಸ್ಟು ನಾನೇ ಫಸ್ಟು ಆಡೋಣ ಬನ್ನಿ ಅಂತ ಒಂದು ಕೆಸೆಟ್ ರೆಕಾರ್ಡ್ ಮಾಡಿದ್ನಲ್ಲ ಏಯ್ಟಿ ಟೂನಲ್ಲಿ, ಅದು ಏಯ್ಟಿ ಒನ್ ಏಯ್ಟಿ ಟು ಅದು ನಾನು ಕಸ್ತೂರಿ ಶಂಕರು ನರಸಿಂಹನಾಯಕ್ ನಮ್ಮ ಮೂರೇ ಜನ ಸೇರಿ ಮಾಡಿದ್ದು ಅದನ್ನ.
ಹ್ಮ್. ಓಕೆ. ಹ್ಮ್, ಹ್ಮ್. ಹ್ಮ್. ಓಕೆ. ಹ್ಮ್, ಹ್ಮ್.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ ಎಳ್ಳು ಜೀರಿಗೆ ಬೆಳೆಯೋಳ, ಈ ಹಾಡು ಫಸ್ಟ್ ನಾನೇ ಹಾಡಿದ್ದು. ಇವತ್ತು ಸ್ವಲ್ಪ ಗಂಟ್ಲು ಕಟ್ಟಿದೆ.
ಓಕೆ. ಹ್ಮ್, ಹ್ಮ್. <chuckles>
ಆ ಹಾಡು ನಾನು, ಕಸ್ತೂರಿ ಶಂಕರು, ನರಸಿಂಹ ಮೂರೇ ಜನ ಹಾಡಿದ್ದು.
ಓಕೆ.
ರೋಮಾಂಚನ ಮಾತ್ರ.
ಹ್ಮ್, ಹ್ಮ್, ಹ್ಮ್.
ಸ್ಟುಡಿಯೋ ಅಂದರೆ ಏನೊಂದು ಗೊತ್ತಿರಲಿಲ್ಲ ನನಗೆ.
ಹ್ಮ್.
ನಾವು ತರಂಗಿಣಿ ಸ್ಟುಡಿಯೋಲ್ಲಿ ರೆಕಾರ್ಡ್ ಮಾಡಿದ್ವಿ. ಅಲ್ಲಿ ಒಳಗೆ ಹೋಗಿ ನಾವು ರೆಕಾರ್ಡ್ ಮಾಡಿ ಅದು ಅದು ಹಾಡಿದಾಗ ನಾನು ರಕ್ಷಣೆಗೆ ಏಳುವರೆ ತಿಂಗಳು ಬಸ್ರಿ.
ಓಹ್! ಹ್ಮ್, ಹ್ಮ್.
ಫಸ್ಟು ನಮಗೆ ಮೊದಲನೆಯ ಎಕ್ಸ್ಪೀರಿಯನ್ಸೇ ಅದು. ಅದಕ್ಕೆ ಮುಂಚೆನೇ ಚಿಕ್ಕ ವಯಸ್ಸಿಂದ ಹಾಡು ಬರೆಯೋವೆ ನಾನು.
ಹ್ಮ್, ಹ್ಮ್, ಹ್ಮ್.
ಏ ಏಳನೇ ಕ್ಲಾಸಲ್ಲಿದ್ದಾಗ ಒಂದು ಹಾಡು ಬರೆದಿದ್ದೆ, ಕವಿತೆ, ಕನ್ನಡವೇ ಕಸ್ತೂರಿ ನಾನದರ ಪೂಜಾರಿ, ಕನ್ನಡವೇ ಎನ್ನುಸಿರು ಬಾಳ ಹಸಿರು ಅಂತ.
ಹ್ಮ್. <chuckles> ಓಕೆ.
ಆಗಲೇ ಹಾಡು ಬರೆದು ನನ್ನ ಶಾಲೆಯ ಪುಸ್ತಕದಲ್ಲೇ ಪ್ರಿಂಟ್ ಆಗಿತ್ತು ಅದು.
ಹ್ಮ್, ಹ್ಮ್, ಹ್ಮ್.
ಚಿಕ್ಕ ವಯಸ್ಸಿಂದ ಬರೆಯೋದು ಅಭ್ಯಾಸ, ಹಾಡು ಕಟ್ಟೋದು, ಡ್ಯಾನ್ಸ್ ಮಾಡೋದು ಅಭ್ಯಾಸ.
ಹ್ಮ್, ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್, ಹ್ಮ್.
ಹಾಗೆ
ನಿಮ್ಮ ರಾಗ ಹುಟ್ಟುವ ಸಮಯ ಯಾವುದು ಮ್ಯಾಮ್?
ಅಡುಗೆ ಮಾಡೋ ಸಮಯ.
<laughs> ಯಾಕೆಂದ್ರೆ ಅದೇ ನೀವು ಆಗ್ಲೇ ಹೇಳಿದ್ರಿ, ತೀರಾ ಬ್ಯುಸಿ ಆಗಿರುವಂಥ ಶೆಡ್ಯೂಲ್ ನಮ್ಮ ಹೆಣ್ಮಕ್ಳದ್ದು ಅಂತ ಹೇಳ್ಕೊಂಡು.
ಹೌದು ಹೌದು ಹೌದು
So most of the time ಅಡುಗೆ ಮಾಡುವಾಗ ಹುಟ್ಟುತ್ತೆ.
ಅಡುಗೆ ಮಾಡಿಕೊಂಡೆ ನಾನು ಆ್ಯಕ್ಚುಲಿ ಸ್ಟುಡಿಯೋ ಕೆಳಗೆ, ಈಗ ಸ್ಟುಡಿಯೋ ಮೆಟ್ಲು ಹತ್ತಿ ಹೋಗೋರಿಗೆ ಅಡುಗೆ ಮನೆ ಕಿಟಕಿ ಕಾಣ್ತತೆ.
ಹಾ. ಹ್ಮ್. ಓಕೆ.
ಯಾವಾಗಲೂ ಹಾಡ್ತಾನೆ ಇರವೆ. ಮೇಲಿದ್ದವರೆಲ್ಲ ಹೇಳೋರು, ಮೇಡಮ್ ನೀವು ಒಗ್ಗರಣೆ ಹಾಕಬೇಡಿ, ನಮಗೆಲ್ಲ ಹಸುವಾದಾಗ ಹಸು ಆದಾಗ ನೀವು ಕರೆಕ್ಟಾಗಿ ಒಗ್ಗರಣೆ ಹಾಕೋ ಟೈಮಲ್ಲಿ ನಮಗೆಲ್ಲ ಸ್ಟುಡಿಯೋಲಿ ಕೂರೋಕೆ ಕಷ್ಟ ಆಗುತ್ತೆ, ಇನ್ನು ನೀವು ಹಾಡಬೇಡಿ, ನಮ್ಗೆಲ್ಲ ಹಾಡೋಕ್ಕೆ ಕಷ್ಟ ಆಗುತ್ತೆ ಅನ್ನೋರು.
ಹ್ಮ್. <laughs> <chuckles> <chuckles> ಹ್ಮ್.
ಅದೆರಡು ಇದು ನನಗೆ. ಇವ್ರು ಕೆಲಸ ಮಾಡ್ಕೊಂಡೆ ಯೂಶ್ವಲಿ ನಾನು ಸುಮ್ಮನೆ ಕೂತ್ಕೊ ಹಾರ್ಮೋನಿ ಇಟ್ಕೊಂಡು ಕಂಪೋಸ್ ಮಾಡೋದೇ ಇಲ್ಲ.
ಹ್ಮ್ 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 ಹ್ಮ್.
ಕೂತ್ಕೊಂಡು ಕೆಲಸ ಮಾಡ್ಕೊಂಡೇ ಹಾಡ್ಕೊಳ್ಳೋದು, ಆಮೇಲೆ ಕೂತ್ಕೊಂಡು ನೋಟ್ ಮಾಡ್ಕೊಳ್ಳೋದು. ಹಾಡು ಅಟ್ ಎ ಟೈಮ್ ಹುಟ್ಟತ್ತಲ್ವಾ.
ಓಕೆ.
ಈಗ ತಾನೇ ತಾನಾದ ತಂದೆ ತಂದೆ ತಾನೇ ತಾನಾದ, ಮರಿದೇವರು ಬೆಳೆದು ದೊಡ್ಡವನಾದ, ದೊಡ್ಡವನಾಗಿ ಮಾದಪ್ಪನಾದ, ತಾನೇ ತಾನಾದ ತಂದೆ ತಂದೆ ತಾನೇ ತಾನಾದ, ದೊಡ್ಡೋರಿಗೆಲ್ಲ ದೊಡ್ಡ ದೊರೆ, ಅಡ್ಡ ಬಿದ್ದೋರಿಗೆಲ್ಲ ಊರುಗೋಲೆ, ತಾನೇ ತಾನಾದ ತಂದೆ ತಂದೆ ತಾನೇ ತಾನಾದ.
ಹ್ಮ್ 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 ಹ್ಮ್. ಹ್ಮ್ ಹ್ಮ್.
ಇದೊಂದು ಹಾಡು ಮಾಡಿದ್ದೀನಿ, ಅಶ್ವತ್ಥಕ್ಕೆಲ್ಲ ಹಾಡ್ತಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಅಷ್ಟೇ, ನಾನು ಕೆಲಸ ಮಾಡ್ತಾ ತಾನೇ ನನ್ನ ಅದೇ ಉಟ್ಕೊಳ್ಳುತ್ತೆ ಟ್ಯೂನು, ಸಾಹಿತ್ಯ ಅದು ಹಾಗೆ ಉಟ್ಕೊಳ್ಳುತ್ತೆ. ಹಾಗೆ ಕೆಲಸ. ಈಗ ಕಾಫಿ ಮಾಡ್ತಾ ಇದ್ನಲ್ಲ, ನೀವಿಲ್ಲದೆ ನಾನು ಒಂದು ಹಾಡು ಹಾಡ್ತಾ ಇದ್ದೆ, ಹಾಡು ಹೇಳ್ಕೊಂಡೇ ಮಾಡ್ಕೊಳ್ಳೋದು.
ಓಕೆ. <laughs>
ಮತ್ತು ನನಗೆ ಯಾವಾಗ ನನಗೇನಂದರೆ ನಾನಾಗಿ ಬರೆಯಲ್ಲ, ಯಾರಾದರೂ ಬಂದು ಮೇಡಮ್ ಈ ಥರ ಮಾಡಿಕೊಡಿ ಅಂದರೆ ಆವಾಗ ನನಗೆ ತಕ್ಷಣ ಒಂದೇ ಸಲ ಇನ್ಸ್ಪಿರೇಷನ್ ಆಗುತ್ತೆ.
ಹ್ಮ್. ಫೋಕಸ್. ಓಕೆ. ಹ್ಮ್ ಹ್ಮ್.
ಒಬ್ಬಳೇ ಈಗ ಏನೂ ಪ್ರಾಜೆಕ್ಟ್ ಇಲ್ವಾ, ಚೆನ್ನಾಗಿ ಅಡುಗೆ ಮಾಡಿ, ಚೆನ್ನಾಗಿ ಊಟ ಮಾಡಿ, ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡ್ತೀನಿ.
ಹ್ಮ್.
ಒಳ್ಳೆ ಹಾಡು ಸಂಗೀತ, ಎಲ್ಲ ಭಾಷೆಯ ಸಂಗೀತವನ್ನು ಕೇಳ್ತೀವಿ, ಎಲ್ಲ ಸಂಗೀತವನ್ನು ಕೇಳ್ತೀವಿ.
ಹ್ಮ್ ಹ್ಮ್ ಹ್ಮ್. ನಾನು ಅದೇ ಕೇಳೋಣ ಅಂತಿದ್ದೆ. ಯಾಕೆಂತಂದ್ರೆ ನಮ್ಮಲ್ಲೇ ಸಂಗೀತ ಹುಟ್ಟಲಿಕ್ಕೆ ಇನ್ನೂ ಯಾವ ಒಬ್ಬ ಗಾಯಕ ಆಗಿರ್ಬೋದು ಅಥವಾ ಮ್ಯೂಸಿಕ್ composer ಆಗಿರ್ಬೋದು, ಅವರ ಇನ್ಫ್ಲುಯೆನ್ಸ್ ನಮ್ಗೆ ಆಗತ್ತೆ.
ಹ್ಞೂ
ಸೊ ಅದು ಪ್ರಭಾವ ಶೇಡ್ ಅಂತಾನೆ ಹೇಳ್ಬೋದು ಅನ್ಕೋತೆ. ನಿಮ್ಮ ಈ ಕಲೆಗೆ, ನಿಮ್ಮ ಈ ಮ್ಯೂಸಿಕ್ ಕಂಪೋಸ್ನ ಹಿನ್ನೆಲೆ ನೋಡಿದಾಗ ಸೊ ಯಾರ ಎಫೆಕ್ಟ್ ತುಂಬಾ ಬಿದ್ದಿದೆ ನಿಮ್ಗೆ ಅಂತ ಅನ್ಸುತ್ತೆ?
ಹ್ಞೂ ಹ್ಞೂ ನನಗೆ ಆ್ಯಕ್ಚುಲಿ ನಾನು ಒಂದು ಹೇಳೋದಾದರೆ, ನಾನು ಕಲ್ತಿದ್ದೆಲ್ಲ ಕರ್ನಾಟಕ ಸಂಗೀತ, ನಾನು ಕೇಳೋದೆಲ್ಲ ಹಿಂದೂಸ್ತಾನಿ ಸಂಗೀತ, ಆಯಿತಾ, ಹೇಳೋದೆಲ್ಲ ಹಿಂದೂಸ್ತಾನಿ.
ಓಕೆ. <laughs> ಓಕೆ.
ಆಮೇಲೆ ನಾನು ಹಾಡೋದೆಲ್ಲ ಫೋಕು, ನೀವು ಹೇಳೋದಲ್ಲ, ನಾನು ಹಾಡಿರೋದೆಲ್ಲ ಫೋಕ್ ಸಾಂಗು, ಆಮೇಲೆ ಕಂಪೋಸ್ ಮಾಡೋದೆಲ್ಲ ಸುಗಮ ಸಂಗೀತ.
ಹ್ಮ್. <chuckles> ಎಲ್ ಹ್ಮ್.
ಹೀಗೆಲ್ಲ ಎಲ್ಲ ಬೇರೆ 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 ಮುಖಗಳು ಅದಕ್ಕೆ.
ಹ್ಮ್ ಹ್ಮ್ ಹ್ಮ್.
ನನಗೆ ಎಲ್ಲ ಸಂಗೀತ ಕೇಳ್ತೀನಿ ನಾನು, ಸ ಎಲ್ಲ ಭಾಷೆ ಸಂಗೀತನೂ ಕೇಳ್ತೀನಿ.
ಹ್ಮ್ ಹ್ಮ್.
ಜಾಸ್ತಿ ಹಿಂದೂಸ್ತಾನಿ ಕೇಳ್ತೀನಿ, ಗಜಲ್ ಕೇಳ್ತೀನಿ, ತುಂಬ ಇಷ್ಟ ನನಗೆ ಹರಿಹರನ್ ಗಜಲ್ಸು ತುಂಬ ಇಷ್ಟ.
ಹ್ಮ್ ಹ್ಮ್. ಓಕೆ. ಹ್ಮ್ ಹ್ಮ್.
ಆಮೇಲೆ ರಾಜ್ಕುಮಾರ್ ಅವರು ಹಾಡುವಂತಹ ಆ ಅಕ್ಷರಗಳನ್ನ ಎತ್ಕೊಂಡು ಅವರು ಅದನ್ನು ಕಣ್ಣಿಗೆ ಒತ್ಕೋತಾರಲ್ಲ, ಆ ಒಂದು ಸ್ಟೈಲು ನನಗೆ ಮನಸ್ಸಲ್ಲಿ ಒಂಥರ ಶಾಸನ ಥರ ಕೊರೆದು ಬಿಟ್ಟಿದೆ.
ಹ್ಮ್. ಕರೆಕ್ಟ್. ಹ್ಮ್.
ಹಾಗೆ ಇವರು ಹರಿಹರನ್ನು ಹಾಡುವಂತಹ ಆ ಮಾಡ್ಯುಲೇಷನ್ ಮಾಡುವಂತಹ ಆ ಡೈನಮಿಕ್ಸ್ ಎಲ್ಲ ತುಂಬ ಇಷ್ಟ ನನಗೆ.
ಹ್ಮ್. ಹ್ಮ್ ಹ್ಮ್.
ಆಮೇಲೆ ನಮ್ಮ ಜಾನಕಿ ಅಮ್ಮ ತುಂಬ ಪ್ರೀತಿಯಿಂದ ಹಾಡ್ತಾರೆ.
ಹ್ಮ್ ಹ್ಮ್.
ಅಲ್ಲಿ ಯಾರೋ ಒಂದು ಹಾಡು ಹಾಡಿಸ್ದೆ ಅವ್ರ ಹತ್ರ, ನಾನು ಸುಮಾರು ಹಾಡು ಹಾಡಿಸ್ದೆ.
ಓಕೆ.
ಅದರಲ್ಲಿ ಪ್ರೇಮ ಅಂತ ಒಂದು ಒಂದು ವರ್ಡ್ ಬಂತು. ಅತಿ ಪ್ರೇಮದಿಂದಲೇ ಎಳಿದೆಯ ಧರೆಗೆ ನೀ ಅಂತ ಬರುತ್ತೆ. ಅಲ್ಲಿ ಅತಿ ಪ್ರೇಮದಿಂದ ಅಂತ ನಾನು ಕಂಪೋಸ್ ಮಾಡಿದ್ದೆ.
ಹ್ಮ್.
ಅದು ಹೆಂಗೆ ಹಾಡ್ತಾರೆ ಅಮ್ಮ, ಅಲ್ಲಿ ಡೈನಮಿಕ್ಸ್ ಹೆಂಗೆ ಕೊಡ್ತಾರೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು.
ಹ್ಮ್ ಹ್ಮ್.
ಅತಿ ಪ್ರೇಮದಿಂದ ನೀ ಅಂದ್ಬಿಟ್ರು ಅಮ್ಮ. ಒಂದೇ ಸಲ ಜೆಲ್ ಅನ್ನೋಯ್ತು ನನ್ನ ಮಗ ಭಾವ.
ಹ್ಮ್. ಕರೆಕ್ಟ್. ಭಾವ ಕೊಟ್ಟು ಹಾಡುವಂಥದ್ದು. ಹ್ಮ್.
ಅದರೊಳಗೆ ಇಳಿದು ಬಿಟ್ರು ಅಮ್ಮ, ಇಳಿದು ಮುಳುಗಿ ಮೈಯಲ್ಲಿ ಬಂದ್ಬಿಟ್ರು ಅವರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಪುತ್ತಿನ ಒಂದು ಮಾತು ಹೇಳ್ತಾರೆ, ಭವನಿ ಮಜ್ಜನ ಚಾತುರ್ಯ ಲಗಿಮಾ ಕೌಶಲ ಅಂತ.
ಹ್ಮ್. ಹ್ಮ್.
ಈ ಭವ ಅನ್ನೋ ಸ ಇದೆಯಲ್ಲ, ಈ ಸಮುದ್ರದಲ್ಲಿ ಮುಳುಗಬಾರ್ದು, ಈ ಸ್ನಾನ ಮಾಡಿ ಮೆಲ್ಲ ಶುದ್ಧವಾಗಿ ಮೇಲೆ ಬರಬೇಕು ಅಂತ.
ಕರೆಕ್ಟ್.
ಹಾಗೆ ಈ ಸಂಗೀತ ಅನ್ನೋ ಒಂದು ಈ ಒಂದು ಸಾಗರದಲ್ಲಿ ನಾವೆಲ್ಲ ಮುಳುಗಿ ಹೋಗ್ಬಾರ್ದು.
ಹ್ಮ್.
ಅಲ್ಲಿ ಹೋಗಿ ಚೆನ್ನಾಗಿ ಸ್ನಾನ ಮಾಡಿ ಖುಷಿಯಾಗಿ ಮೇಲೆ ಬಂದು ಫ್ರೆಶ್ ಅಪ್ ಆಗಿ ಮೇಲೆ ಬರಬೇಕು.
ಕರೆಕ್ಟ್.
ಎಲ್ಲ ಥರ ಮ್ಯೂಸಿಕ್ ಕೇಳ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಹಿಂದಿ, ಮರಾಠಿ, ರಾಜಸ್ಥಾನಿ, ಎಲ್ಲ ಬಾ ಯಾವ ಭಾಷೆ ಕೇಳಿಲ್ಲ ಅಂತ ಹೇಳ್ಬೇಡಿ, ಪ್ರತಿಯೊಂದು ಕೇಳ್ತೀನಿ, ಎಲ್ಲ ಸಂಗೀತ ಕೇಳ್ತೀನಿ, ವೆಸ್ಟರ್ನ್ ಕೇಳ್ತೀನಿ.
ಮತ್ತೆ ಇದ್ರ ಬಗ್ಗೆ ನೀವು ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ಅಂದ್ರೆ, ಯಾಕಂದ್ರೆ ಈಗ ನೀವಿದ್ದಂಥ ಸಮಯದಲ್ಲಿ ಆ ಕ್ಯಾಸೆಟ್ ಯುಗ ಅಂತಾನೆ ಹೇಳ್ಬೋದು ಅದನ್ನ ನಾವು. ಸೊ <laughs>
ಅದು ಎಂಥ ಅದು ಪ ಅಮೃತ ಯುಗ ಅದು.
ಹೌದು, <laughs> ಆ ಯುಗದಿಂದ ಈ ಯುಗಕ್ಕೆ ತುಂಬ ಬದಲಾವಣೆಗಳಾಗಿದೆ. ಸೊ ಈಗದ ಮ್ಯೂಸಿಕ್ ಕಂಪೋಸರ್ಗಳ ಟ್ಯೂನ್ಗಳಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ತುಂಬ ಬದಲಾವಣೆಗಳಾಗಿದೆ. So as a music composer ಆಗಿ ಈಗ ಬರ್ತಿರುವಂತಹ ಹಾಡುಗಳು, ಸುಗಮ ಸಂಗೀತನೂ ಆಗಿರ್ಬೋದು, ಸಿನಿಮಾ ಗೀತೆಗಳಾಗಿರ್ಬೋದು, ಸೊ ಇದರ ಶೇಡಿನ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅಂತ?
ನನ್ನ ಪಕ್ಕಾ ಒಪಿನಿಯನ್ ಏನಂದರೆ ತುಂಬ ಡಿಸ್ಟರ್ಬ್ಡ್ ಈಗ.
ಹ್ಮ್.
ಈಗ ನಮಗೀಗ ಒಂದು ಸೂತ್ರ ಇತ್ತು ಅವಾಗ, ಒಂದು ಏಕಸೂತ್ರ.
ಹ್ಮ್.
ಈಗ ಏಕಸೂತ್ರನೇ ಇಲ್ಲ, ಸಾಹಿತ್ಯಕ್ಕೂ ಇಲ್ಲ, ಫಿಲಮ್ ಸಾಂಗ್ಸು ಸಾಹಿತ್ಯಕ್ಕೂ ಇಲ್ಲ, ಸಂಗೀತಕ್ಕೂ ಇಲ್ಲ, ಒಂದು ಎಲ್ಲರನ್ನೂ ಒಂದು ಮಾಡುವಂತಹ ಒಂದು ಮಾಲೆ ಇಲ್ಲ ಈಗ.
ಹ್ಮ್. ಕರೆಕ್ಟ್.
ಅಲ್ಲಿ ಗೀತರೂಪಕ ಅಂದರೆ ಏನು, ಅದು ಒಂದೊಂದು ಹಾಡು ಇನ್ನೊಂದು ಹಾಡಿಗೆ ಹಿಂಗೆ ಹಿಂಗೆ ಇಟ್ಕೊಳ್ಳುತ್ತೆ, ಒಂದ್ರ ಕೈ ಇನ್ನೊಂದು ಇಟ್ಕೊಂಡು ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ನಾವು ಈಗ ಏನು ಹೇಳ್ತಾರೆ, ಕೈ ಇಟ್ಕೊಂಡು ನಾವು ಒಂದು ಒಂದು ಆಟ ಆಡ್ತೀವಲ್ಲ, ರಿಂಗ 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 ರೋಸಸ್, ಆ ಥರ ಎಲ್ಲ ಒಂದು ಕೈ ಇಟ್ಕೊಂಡು ನಡೆಯುತ್ತೆ.
ಹೌದು. ಹ್ಮ್.
ಬಟ್ ಇಲ್ಲಿ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಒಬ್ಬ ಮ್ಯೂಸಿಕ್ ಡೈರೆಕ್ಟ್ರು ಅವ್ನು ನಾನು ನಾನು ಅದೇ ಹೇಳಿದೆ, ಎಲ್ಲ ಮೇಣ ಸೂಜಿ ರೀಗೆ. ಇವಾಗಂತೂ ಬರೋದಂತೂ ಸಾಹಿತ್ಯ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ, ಅಕ್ಷರನೂ ಅರ್ಥ ಮಾಡ್ಕೊಳ್ಳಲ್ಲ, ಅಕ್ಷರದ ಒಳಗೂ ಇಳಿಯಲ್ಲ, ಸಂಗೀತ ಒಳಗೂ ಇಳಿತಾ ಇಲ್ಲ, ಎಲ್ಲ ಅಂತ ಡಿಸ್ಟರ್ಬ್ ಆಗೋಗ್ಬಿಟ್ಟು ಚದುರಿದೆ ಅಂತೀವಲ್ಲ ನಾವೀಗ ಕೇರಮ್ಮಲ್ಲಿ ಪಾನ್ಸ್ ಇದೆ, ಒಂದ್ಸಲ ಚದುರೋಗುತ್ತಲ್ಲ, ಆ ಥರ ಚದುರೋಗಿದೆ.
ಹ್ಮ್. ಹ್ಮ್ ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್. ಕರೆಕ್ಟ್.
ಬಟ್ ತಿರ್ಗಾ ಮತ್ತೆ ಒಟ್ಟಾಗೋ ಕಾಲ ಬರ್ಬೋದು ಅಂತ ಅನ್ಕೋತೀನಿ ನಾನು ಆವಾಗ ಇವಾಗ ಕಂಪೇರ್ ಮಾಡಿದ್ರೆ.
ಹ್ಮ್ ಹ್ಮ್.
ಆಮೇಲೆ ಒಂದು ಯೂನಿಟಿ ಇಲ್ಲ ಈಗ, ಒಂದು ರೀತಿ ಒಂದು ಒಂದು ಪದ ಹಾಗೆ ಹುಚ್ಚುಚ್ಚ ಬೇರೆ ಬೇರೆ ಪದಗಳು, ಆ ಪದಕ್ಕೂ ಈ ಪದಕ್ಕೂ ಅರ್ಥನೇ ಇರಲ್ಲ, ಜೋಡಣೆ ಹಾಡುಗಳಲ್ಲಿ ಏನೋ ಅರ್ಥ, ತುಂಬ ಅರ್ಥಗಳು, ಹೊಸ ಹೊಸ ಪದಗಳು ನಮಗೆ ಅರ್ಥನೇ ಆಗಲ್ಲ.
ಹ್ಮ್ ಹ್ಮ್ ಹ್ಮ್. ಕರೆಕ್ಟ್. ಸಾಹಿತ್ಯದ ವತ್- ಹ್ಮ್.
ಯಾಕಂದ್ರೆ ನಾನು ಸಾಹಿತ್ಯ ವಿದ್ಯಾರ್ಥಿ, ನಾನು ಎಮ್ ಎ ಕನ್ನಡ ಓದಿರೋದು ನಾನು ಸುಮಾರು.
ಹ್ಮ್.
ಹಾಗಾಗಿ ನನಗೆ ಸಾಹಿತ್ಯದ ಬಗ್ಗೆ ತುಂಬ, ನಾನು ಅಲ್ಲಿಂದ ಬಂದವಳಲ್ಲ, ಅಥವಾ ನನಗೆ ಹಾಗೆ ಅನಿಸುತ್ತೆ ಅನ್ನೋ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ಎಷ್ಟೋ ಸಲ ನಮ್ಮ ಯಜಮಾನ್ರು ಹೇಳ್ತೀನಿ, ಏನು ರೀ ಮೇಣ ಸೂಜಿರಿಗೆ ಅಂತೀನಿ, ಪದಗಳು ಹಾಗೆ ಹಾಡೋದು ಹಾಗೆ ಇರುತ್ತೆ. ಆಮೇಲೆ ತುಂಬ ಡಿಸ್ಟರ್ಬ್ಡ್ ಮೈಂಡ್ ಈಗ.
ಕರೆಕ್ಟ್.
ಈಗ ಯಂಗ್ಸ್ಟರ್ಸ್ಗೆ ಪಾಪ ಏನು ಕೊಡಬೇಕು ಅಂತಲೇ ಗೊತ್ತಿಲ್ಲ, ಏನು ಕೊಡಬೇಕು, ಏನು ತೊಗೋಬೇಕು, ಏನು ತಿನ್ನಬೇಕು ಅಂತಲೂ ಗೊತ್ತಿಲ್ಲ.
ಹ್ಮ್. ಹ್ಮ್.
ಈ ಕಡೆ ಪಿಜ್ಜಾನೂ ತಿಂತಾರೆ, ಆ ಕಡೆ ಮಸಾಲೆ ದೋಸೆನೂ ತಿಂತಾರೆ, ಈ ಕಡೆ ಸಕ್ಕರೆ ಪೊಂಗಲು ತಿಂತಾರೆ, ಆ ಕಡೆ ಉಪ್ಪಿಟ್ಟು ತಿಂತಾರೆ.
<laughs>
ಅದು ಯಾವುದನ್ನು ಅದು ಅದಕ್ಕೆ ಸಪ್ರೇಷನ್ ಇಟ್ಕೋಬೇಕು, ಯಾವುದ್ರ ಶುದ್ಧತೆಯನ್ನು ಕಂಡುಕೊಳ್ಬೇಕು ಅಂತ ಇನ್ನೂ ಗೊತ್ತಾಗಿಲ್ಲ ಅಂತ ನನಗೆ ಅನ್ಸುತ್ತೆ.
ಹ್ಮ್ ಹ್ಮ್. ಆದ್ರೆ ಎಷ್ಟೋ ಸಲ ಹೇಗಾಗುತ್ತೆ ಅಂತ ಹೇಳಿದ್ರೆ, ಈಗದ ಯುವ ಜನಗಳೇ ನಾವು ಹಾಡು ಈಗ ರಸಮಂಜರಿ ಈ ಥರದ ಕಾಂಪಿಟಿಷನ್ಸ್ಗಳು ಮಾಡಿದಾಗ ನನಗೆ ಸ್ವ ಅನುಭವ ಆಗಿರುವಂಥದ್ದು, ಎಷ್ಟೇ ಸಲ ಆದರೂ ಕೂಡ ಹೊಸ ಹಾಡುಗಳು ನಮ್ಮ ಬಾಯಲ್ಲಿ ಬರಲ್ಲ. ಸಾ ಅಂದ ತಕ್ಷಣ ಹಿಂಗೆ ಹಿಂದೆ ಇದ್ದಂತಹ ಹಾಡುಗಳೇ ಬರ್ತದೆ. ಸೊ ಮೇ ಬಿ ಅದು ಹಿಂದೆ ಸಂಯೋಜಿಸಿದಂಥ ರಾಗಕ್ಕಾಗಿರ್ಬೋದು, ಸಾಹಿತ್ಯಕ್ಕಾಗಿರ್ಬೋದು ಅಲ್ವಾ, ಅದಕ್ಕಿರುವ ಶಕ್ತಿ ಬೇರೆ ಅಂತ ಹೇಳ್ಕೊಂಡು.
ಅದೇ ಅದಕ್ಕೆ ತುಂಬ ಡಿಸ್ಟರ್ಬ್ಡ್ ಈಗ. ಕರೆಕ್ಟ್, ಹೌದು.
ನನ್ಗೆ ಇನ್ನೊಂದು ಕುತೂಹಲ ಏನು ಅಂತ ಹೇಳಿದ್ರೆ, ಸೊ ಆ ಕ್ಯಾಸೆಟ್ ಯುಗದಲ್ಲಿ ನೀವು ವರ್ಕ್ ಮಾಡಿದಂಥದ್ದು, ಸೊ ರಾಗ ಲಹರಿ ಅನ್ನುವಂಥ ಸಂಸ್ಥೆ ಮೂಲಕ ನೀವು ಕೆಲಸ ಮಾಡ್ತಿದ್ರಿ.
ಆಮೇಲೆ ಹೌದು ಹೌದು ಹೌದು,
ನನ್ಗೆ ನೋಡಿದ ನೆನಪಿದೆ, ನಮ್ಮ ಅಜ್ಜಿ ಕ್ಯಾಸೆಟ್ ಎಲ್ಲ ಹಿಡ್ಕೊಂಡಿದ್ದಿದ್ದು, ಆ ಶೋಭಾನೆ ಹಾಡುಗಳಾಗಿರ್ಬೋದು, ಮತ್ತೆ ಇವ ಯೇಸುದಾಸ್ ಅವ್ರದ್ದು ಹಾಡುಗಳಾಗಿರ್ಬೋದು. ಸೊ ಆ ಕ್ಯಾಸೆಟ್ ನಿರ್ಮಾಣ ಆಗ್ಬೇಕಾದ್ರೆ ಅದರ ಹಿಂದಿನ ಕೆಲಸಗಳ ಬಗ್ಗೆ ಹೇಳ್ಬೋದು ಮ್ಯಾಮ್, ಎಷ್ಟು ಖರ್ಚು ಬೀಳ್ತಿತ್ತು ಆ ಒಂದು ಕ್ಯಾಸೆಟ್ಟಿಗೆ ಅಂತ ಹೇಳ್ಕೊಂಡು.
ಎಷ್ಟು ಕೆಲಸ ಅಂದರೆ. ಹೌದೌದು. ಆಗ ಹಿಂದೆ ಎಲ್ಲ ಫಸ್ಟು ಈಗ ಸ್ವಲ್ಪ ಕಮ್ಮಿ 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 ಇದ್ದಿದ್ದು ಕೊನೆ ಎರಡು ಅಂಕಿದ್ದು ಮೂರು ಅಂಕಿ ಬಂದ್ಬಿಡ್ತು.
ಹ್ಮ್. ಹಾ.
ನಮ್ಮದು ಆಡೋಣ ಬನ್ನಿಗೆ ಬರೀ ಎಂಟು ಸಾವಿರದ ಆರುನೂರು ರೂಪಾಯಿ ಖರ್ಚಾಗಿದ್ದು ಅಷ್ಟೇ. ಆಗ ನಾವು ಮಡ್ರಾಸ್ಗೆ ಹೋಗಿ ರೆಕಾರ್ಡ್ ಮಾಡ್ಕೊಂಡ್ಬಂದಿದ್ದೀವಿ.
ಓಕೆ. ಹ್ಮ್
ಜಾನ್ಸನ್ ಅಂತ ಮಹಾನ್ ಸಂಗೀತ ನಿರ್ದೇಶಕ, ಅವ್ರ ಕೈಲಿ ಆರ್ಕೆಸ್ಟ್ರೇಷನ್ ಮಾಡ್ತಿದ್ವಿ ನಾವು.
ಓಕೆ.
ನಾವು ನಮ್ಮ ಯಜಮಾನರು ರೆಗ್ಯುಲರ್ ಹಾಡ್ತಾ ಇದ್ವಿ ಕೆಲವು ಹಾಡುಗಳು.
ಹ್ಮ್ ಹ್ಮ್.
ನಮ್ಮ ಯಜಮಾನರು ಫ್ಲೂಟ್ ನುಡ್ಸ್ತಾರೆ, ಗಿಟಾರು, ಮ್ಯಾಂಡಲಿನು ಎಲ್ಲ ನುಡಿಸ್ತಾ ಇದ್ರು.
ಹ್ಮ್.
ನಾನು ಪ್ರೋಗ್ರಾಮ್ಗೆ ಹೋಗ್ತಾ ಇದ್ವಿ ನಾವು ಎಷ್ಟೋ. ಅವರೇ ಕೆಲವು ಬಿ ಜಿ ಎಮ್ ಎಲ್ಲ ಮಾಡ್ತಾಯಿದ್ರು ನಮ್ಮ ಯಜಮಾನರು. ಸೊ ಅದೆಲ್ಲ ಇಟ್ಕೊಂಡು ಜೊತೆಗೆ ಅವ್ರನ್ನ ಸೇರಿಸ್ಕೊಂಡು ಮಾಡ್ಕೊಂಡಿರ್ತಾ ಇದ್ವಿ ಅವಾಗಷ್ಟೇ.
ಹ್ಮ್ ಹ್ಮ್.
ಆಮೇಲೆ ಹೋಗ್ತಾ ಹೋಗ್ತಾ ಇಪ್ ಒಂದು ಹೇಳ್ದ್ನಲ್ಲ, ಸಿಂಗಲ್ ಡಿಜಿಟು ಡಬಲ್ ಆಯಿತು, ತ್ರಿಬಲ್, ಈಗ ಅಲ್ಲಿಗೆ ಬರ್ತಾ ಬಂತು ಕೊನೆ ಕೊನೆಗೆ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್.
ಆದರೆ ನಾವು ಎಷ್ಟು ಸಿದ್ಧತೆ ಮಾಡ್ತಾಯಿದ್ವಿ ಕ್ಯಾಸೆಟ್ಗೆ ಅಂದರೆ, ಫಸ್ಟು ಸಾಹಿತ್ಯ ರೆಡಿ ಮಾಡ್ಕೊಳ್ತಾ ಇದ್ವಿ ನಾವು. ಆ ಸಾಹಿತ್ಯಕ್ಕೆ ಯಾರು ಸಿಂಗರ್ಸ್ ಬೇಕು, ಈ ಹಾಡಿಗೆ ಇಂಥ ಸಿಂಗರೇ ಬೇಕು, ಈ ಹಾಡಿಗೆ ಡ್ಯುಯೆಟ್ ಬೇಕು, ಇದಕ್ಕೆ ಕೋರಸ್ ಬೇಕು, ಆ ಕೋರಸ್ಗೆ ಬೇರೆ ಸಿಂಗರ್ಸು ಹಾಕೊಂಡು ಆಮೇಲೆ ತಿರ್ಗಾ ಸ್ಟುಡಿಯೋ ಬುಕ್ ಮಾಡ್ಕೋತಾ ಇದ್ವಿ, ಇಂಥ ಆರ್ಕೆಸ್ಟ್ರಾ ಬುಕ್ ಮಾಡ್ಕೋತಾ ಇದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ನನ್ನ ಕರ್ನಾಟಕ ಮಾದಾಪಿಗೆ ನಾನು ಮಡ್ರಾಸಿಂದ ಕರೆಸ್ತಾ ಇದ್ವಿ ಎಷ್ಟೋ ಜನ, ಸಾರಂಗಿ ಮತ್ತು ಬೇರೆ ಬೇರೆ
ಹ್ಮ್ ಹ್ಮ್. ಹ್ಮ್.
ಇದೆಲ್ಲ ಕಳಿಸಿದ್ವಿ ನಾವು ಅದಕ್ಕೆ.
ಹ್ಮ್ ಹ್ಮ್.
ಕೆಲವು ನಾನೇನೋ ಭಾವಗೀತೆ ಸ್ಯಾಕ್ಸೋಫೋನ್ ಕಳ್ಸಿದ್ದೀವಿ, ಏನು ವೈಲೆನ್ಸ್ ಕಳ್ಸಿದ್ದೀವಿ, ಹಾಗೆ ಬೇರೆ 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 ಇನ್ಸ್ಟ್ರೂಮೆಂಟ್ ಅವಾಗ ಪ್ಲ್ಯಾನ್ ಮಾಡ್ತಾಯಿದ್ವಿ.
ಓಕೆ. ಹ್ಮ್ ಹ್ಮ್. ಅವಾಗಿನ ತಂತ್ರಜ್ಞಾನ ಯಾವ ಥರ ಯೂಸ್ ಮಾಡ್ತೀರಾ? ಸ್ಟುಡಿಯೋ ಹೇಗಿರ್ತಿತ್ತು ಮೇಡಮ್?
ಸ್ಟುಡಿಯೋ ಅಂದ್ರೆ ಅವಾಗೆಲ್ಲ ಫಸ್ಟು ಲೈವ್ ಇರ್ತಾಯಿತ್ತು, ಅಂದರೆ ಟ್ರ್ಯಾಕ್ ಮಾಡ್ಕೋತಾ ಇದ್ವಿ ಫಸ್ಟೆಲ್ಲ ಲೈವು, ಆಮೇಲೆ ಟ್ರ್ಯಾಕು.
ಓಕೆ. ಹ್ಮ್. ಹ್ಮ್.
ಟ್ರ್ಯಾಕಲ್ಲಿ ಇವೆಲ್ಲ ಯಾರೋ ಒಂದು ಡಮ್ಮಿ ವಾಯ್ಸ್ ಹಾಡ್ಬಿಡೋದು. ಈಗ ನಾನು ನಿಮ್ಗೆ ಹಾಡು ತೋರಿಸ್ತೀನಲ್ವ, ಇನ್ನು ನಾನು ಹಾಡ್ಬಿಟ್ಟಿರ್ತೀನಿ ಇದೇ ಆರ್ಕೆಸ್ಟ್ರಾ ಜೊತೆ.
ಹ್ಮ್. ಓಕೆ. ಹ್ಮ್ ಹ್ಮ್.
ಆಮೇಲೆ ಯಾರು ಬೇಕೋ ಅವ್ರು ಬಂದು ಹಾಡು. ಇವತ್ತು ಅದೇ ಸಿಸ್ಟಮ್ ಇದೆ.
ಓಕೆ.
ಆಮೇಲೆ ಯಾರು ಈಗ ಎಸ್ ಪಿ ಬಿಗೆ ನಾನು ನಮ್ಮ ಸುರೇಖ ಹತ್ರ ಟ್ರ್ಯಾಕ್ ಕಳಿಸ್ಬಿಡೋವೆ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹೋಗಿ ಸುರೇಖನ ವಾಯ್ಸ್ ಅದನ್ನು ನಾವು ಟ್ರ್ಯಾಕ್ ಆ ಟ್ರ್ಯಾಕ್ ಮೇಲೆ ಎಸ್ ಪಿ ಬಿ ಹಾಡೋರು, ಆ ಥರ ಹಾಗೆ ಹಾಗೆ ಮಾಡ್ಕೊಳ್ತಾ ಇದ್ವಿ.
ಹಾಡೋದು, ಓಕೆ. ಹ್ಮ್ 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 ಹ್ಮ್.
ಹಾಗಾಗಿ ಬಟ್ ಅವಾಗ ತುಂಬ ಸಂಭ್ರಮ ಇತ್ತು. ಫಸ್ಟು ಎಲ್ಲ ಎದುರು ಕೂತ್ಕೊಳ್ತಾ ಇದ್ವಿ, ಎಲ್ಲ ಕುತ್ಕೊಂಡು ಲೈವ್ ಆರ್ಕೆಸ್ಟ್ರಾ ಇತ್ತಲ್ವ.
ಹ್ಮ್ ಹ್ಮ್ ಹ್ಮ್.
ಈಗ ಏನಂದರೆ ಈಗ ಯಾರು ಬೇಕೋ ಅವ್ರು ಮಾತ್ರ ಬಂದು ಬಂದು ಅಷ್ಟು ಮಾಡ್ತಾ ಇರ್ತಾರೆ, ಅಷ್ಟು ಅಷ್ಟೇ ಫೀಡ್ ಮಾಡ್ಕೋತೀವಿ.
ಕರೆಕ್ಟ್.
ಈಗ ಬರೀ ಕೀಬೋರ್ಡ್ ಒಂದು ತೊಗೊಳ್ಳೋದು, ಬರೀ ತಬಲಾ ಒಂದೇ ತೊಗೊಳ್ಳೋದು, ಕ್ಲಿಕ್ ಜೊತೆ ತೊಗೊಂಡ್ಬಿಡ್ತೀವಿ ವಾಯ್ಸ್ನ.
ಹ್ಮ್ ಹ್ಮ್ ಹ್ಮ್.
ಎಲ್ಲ ಅಟ್ ಎ ಟೈಮ್ ಬರೋದೇ ಇಲ್ಲ ಇವಾಗ. ಆಮೇಲೆ ಇನ್ನೂ ಕೆಲವೊಂದು ಎಲ್ಲ ಕೀಬೋರ್ಡಲ್ಲೇ ಮುಗಿಸ್ಬಿಡ್ತೀವಿ.
ಕರೆಕ್ಟು. ಹ್ಮ್.
ಈಗ ನಾನು ಕೃಷ್ಣಕ್ಕೆ ಹೋಗಿಲ್ಲ, ನಾನು ಏನು ಮಾಡಿದೆ, ಫ್ಲೂಟು ನಾನು ಗೋಡ್ಕಿಂಡಿಕಲ್ಲಿ ಮಿಕ್ಸ್ ಮಾಡಿಸಿದೆ ನಾನು ಎರಡು ಮೂರು ಹಾಡಿಗೆ.
ಹ್ಮ್ ಹ್ಮ್ ಹ್ಮ್.
ಅವರು ಅಮೇರಿಕಾಗೆ ಹೋಗಿದ್ರು, ಆಗ ತಾನು ಬಂದಿದ್ದರು.
ಓಕೆ.
ಮಿಕ್ಕಿದೆಲ್ಲ ನಾನು ಶಬೀರ್ ಕೆಲೆ ಮಾಡಿಸ್ಬಿಟ್ಟೆ ಆರ್ಕೆಸ್ಟ್ರೇಷನ್ ಎಲ್ಲ, ತಬಲಾ ಗಿಬ್ಲ ಅದೆಲ್ಲ ಬೇರೆ ಕಡೆ ಯಾವ್ದು ಬೇಕೋ ಅದು ಮಿಕ್ಸ್ ಮಾಡಿ ಮಾಡಿಸ್ಬಿಟ್ಟೆ.
ಹ್ಮ್ ಹ್ಮ್.
ಯಾಕಂದರೆ ನಾನು ಹಳೇ ಸ್ಟೈಲು ನಾನು ಆರ್ಕೆಸ್ಟ್ರಾ ಮಾಡಿದ್ರೆ ಈಗಿನ ಜನ್ರೇಷನ್ಗೆ ಅದು ಇಷ್ಟ ಆಗದೆ ಇದ್ದರೆ, ಸ್ಲೋ ಹೋಗಿದ್ರೆ, ಯಾರು ಭಾವಗೀತೆ ಅಂದ ತಕ್ಷಣ ಜೋ ಸ್ಲೋ ಇರುತ್ತೆ ಭಾವಗೀತೆ ಅಂದ ತಕ್ಷಣ ಯಾವ ಹಾಡು ಕೇಳಿ ಆ ಜನಕ್ಕೆ ಹೊಸ ಜನಕ್ಕೆ ಇಷ್ಟ ಆಗಬೇಕಲ್ಲ.
ಹ್ಮ್ ಹ್ಮ್. ಕರೆಕ್ಟ್. ಇಷ್ಟ ಆಗಲ್ಲ. ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಸಾಹಿತ್ಯ ಅದೇ ಇರಬೇಕು, ಸಾಹಿತ್ಯ ಟ್ಯೂನ್ ಅದೇ ಇರಬೇಕು, ಸಂಬಂಧಪಟ್ಟಂತಹ ವಾದ್ಯ ಪರಿಕರ ಸ್ವಲ್ಪ ಜನರಿಗೆ ಆಹಾ ಸ್ವಲ್ಪ ಕೈ ಕಾಲು ತಟ್ಟೋ ಥರ ಸ್ವಲ್ಪ ಇದು ಸ್ವಲ್ಪ ಖುಷಿ ಆಗ್ಬೋದು ಅಂತ.
ಹ್ಮ್ ಹ್ಮ್. ಹ್ಮ್ ಹ್ಮ್. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ನೀವು ಈ ಭಾವಗೀತೆ ಇವಾಗಲೇ ಹೇಳಿದ ಹಾಗೆ ಭಾವಗೀತೆಗಳನ್ನು ಹಾಡಿಸ್ತಾ ಇದ್ರಿ, ಆಮೇಲೆ ಜಾನಪದ ಹಾಡುಗಳನ್ನು ಹಾಡಿಸ್ತಾ ಇದ್ರಿ, ಸುಗಮ ಸಂಗೀತಗಳು ಬರ್ತಾ ಇತ್ತು. ಸೊ ಸಿನಿಮಾಗೆ ಎಂಟ್ರಿ ಕೊಡ್ತೀರಾ, ಸಿನಿಮಾಗೆ ಸಂಗೀತ ಸಂಯೋಜನೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನಾನು ತುಂಬ ಜನ ಕೇಳ್ಪಟ್ಟದ್ದು ಹೇಗೆ ಅಂತ ಹೇಳಿದ್ರೆ, ಶಾಸ್ತ್ರೀಯ ನೆಲೆಯಲ್ಲಿದ್ದವರು ಈ ಸಿನಿಮಾದಿಂದ ಸ್ವಲ್ಪ ದೂರ ಇರ್ತಾರೆ ಸಾಮಾನ್ಯವಾಗಿ. ಅದು ಯಾಕೆ, ಮೇ ಬಿ ಅಲ್ಲಿಯ ಸಾಹಿತ್ಯ ರಚನೆಯ ಕ್ರಮಗಳಿಂದ ಆಗಿರ್ಬೋದಾ ಏನೋ. ಸೊ ನೀವು ಈ ಸಿನಿಮಾ ಕಡೆ ಮುಖ ಮಾಡ್ತೀರಲ್ಲ, ಅದಕ್ಕೆ ಕಾರಣ ಏನಾದ್ರೂ ಇತ್ತಾ ಅಂತ?
ಅದೇ ಹೇಳ್ದಲ್ಲ ನೋಡಿ, ನಮ್ಮ ನಮ್ಮ ಜೀವನದಲ್ಲಿ ಒಂದು ಕೆಲವು ಸೂತ್ರಗಳಿದೆ ಅಂತ ಹೇಳಿದೆ ನೋಡಿ. ಆ ಸೂತ್ರ, ಕೆಲವು ಪ್ರಿನ್ಸಿಪಲ್ಸು, ಕೆಲವು ಸಂಸ್ಕಾರಗಳು, ನಾವೇನು ನಂಬ್ಕೊಂಡಿದ್ದೀವಿ ಆ ನಂಬಿಕೆಗಳಿದೆಯಲ್ಲ, ಆ ನಂಬಿಕೆಗಳನ್ನ ದಾಟಿ ಆಚೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ನಾನು ತುಳು ಪಿಕ್ಚರ್ ಎರಡು ಪಿಕ್ಚರ್ಗೆ ಸಂಗೀತ ಕೊಟ್ಟೆ, ಏಯ್ಟಿ ಟೂನಲ್ಲೇ ಕೊಟ್ಟೆ ನಾನು ಒಂದು, ಇನ್ನೊಂದು ಏಯ್ಟಿ ಸಿಕ್ಸಲ್ಲಿ ಒಂದು ದಾರದ ಸೀರೆ ಅಂತ ಒಂದು ರಾಮ್ ಶೆಟ್ಟಿ ಮತ್ತು ಸದಾ ಸದಾಶಿವ ಸಾಲಿಯಾನ, ಇನ್ನೊಂದು ಪೆಟ್ಟಾಯಿಪಿರಿಂದ ಎರಡು ಇದು ಮಾಡಿದೆ.
ಕರೆಕ್ಟು. ಹ್ಮ್. ಹ್ಮ್ ಹ್ಮ್. ದಾರಿದ ಹ್ಮ್. ಓಕೆ.
ಎರಡಕ್ಕೂ ನಾನು ಸಂಗೀತ ಎಲ್ಲ ಕೊಟ್ಟು ಎಲ್ಲ ಮಾಡಿದೆ. ಅವಾಗ ಏನು ಮಾಡಿ ಅವಾಗ ನನಗೆ ಅವ್ರ ಕತೆ ಹೀಗಿದೆ ಅಂತೆಲ್ಲ ಹೇಳಿದ್ರು. ನನಗೆ ತುಂಬ ಸಾಂಸಾರಿಕವಾದ ಕತೆ, ಏನು ಅಂತಾರೆ, ಏನೋ ತೊಂದರೆ ಏನೂ ಇರಲಿಲ್ಲ. ಆಮೇಲೆ ನಾನು ಇನ್ನೊಂದು ಕನ್ನಡ ಒಂದು ಮಾಡಿದೆ, ಕೆರಳಿದ ಕನ್ಯೆಯರು ಅಂತ ಒಂದು ಅದು ಮಾಡಿದೆ. ಅದಕ್ಕೆ ಅವರು ಎಲ್ಲ ರೆಡಿ ಆಯಿತು, ಬಟ್ ಅದು ರಿಲೀಸ್ ಆಗಲಿಲ್ಲ.
ಹ್ಮ್ ಹ್ಮ್.
ಎನ್ ಎಸ್ ರಾಮನ್ ಪ್ರೊಡ್ಯೂಸ್ ಮಾಡಿದ್ರು, ಅವ್ರು ಹೋಗ್ಬಿಟ್ರು. ಆಮೇಲೆ ಕೃಷ್ಣಲೀಲಾ ಅಂತ ಒಂದು ಸಂಗೀತ ಮಾಡಿದೆ ನಾನು, ನಮ್ಮ ಜಿ ವಿ ಅಯ್ಯರ್ದು.
ಹ್ಮ್ ಹ್ಮ್.
ಅದು ನನ್ನ ಸಂ ಹೇಳಿದ್ನಲ್ಲ, ನನ್ನ ಸಂಸ್ಕಾರ, ನಾನು ಕಲಿತಂತಹ ಶಾಸ್ತ್ರೀಯ ಇದು ಹಾಗೆ ಇತ್ತು.
ಅದ್ರ ಬಿಟ್ಟು ಹ್ಮ್. ಓಕೆ.
ಅದು ತುಂಬ ಚೆನ್ನಾಗಿ ಬಂತು. ಅದು ನಾಲ್ಕು ಭಾಷೆಯಲ್ಲಿ ಬಂತು, ಕನ್ನಡ, ತಮಿಳು, ಹಿಂದಿ, ಮಲಯಾಳಮು, ಅಷ್ಟು ಭಾಷೆ ಜೊತೆ ಕೆಲಸ ಮಾಡಿದ್ವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಜೇಸುದಾಸ್ ಹಾಡಿದ್ರು. ಜೇಸುದಾಸ್ ಅವಾಗ ಹೇಳಿದ್ರು, ಈ ಥರ ಹಾಡು ಕೊಟ್ಟರೆ ನಾನು ದಿನ ಬಂದು ಹಾಡ್ತೀನಿ ಅಂತ. ನಾನು ಹೇಳಿದೆ, ನಾವು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದೀವಿ, ಯಾಕೆ ನೀವು ಕನ್ನಡ ತುಂಬ ಅಪರೂಪ ಆಗ್ತಾ ಇದ್ದೀರಾ, ನಿಮ್ಮಂತಹ ಶ್ರೇಷ್ಠವಾದ ಗಾಯ ಗಾಯಕರು ಇರಬೇಕು ಕನ್ನಡದಲ್ಲಿ ಹಿಂದೆ.
ಓಕೆ. ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಇಂದ ಮಾತ್ರ ಪಾಠ ಕೊಡ್ತೇನೆ, ನಾನು ಒಂದು ಪಾಡುವೆ ಅಂತ ಅಂದರು. ಈ ಥರ ಹಾಡು ಕೊಟ್ಟರೆ ನಾನು ಬಂದು ಹಾಡ್ತೀನಿ ಅಂತಂದರು.
ನಾನು ಹಾಡ್ಬೋದು. ಹ್ಮ್.
ಅಂದರೆ ಅವ್ರಿಗೆ ಅವ್ರಿಗೆ ಆ ಸಂಸ್ಕಾರದಿಂದ ಇಷ್ಟ ಆಗಲಿಲ್ಲ. ಅಂದರೆ ಕ್ಲಾಸಿಕಲ್ ಸಾಹಿತ್ಯದ ಗಿರಿಕ್ಕಿಂತ ಕ್ಲಾಸಿಕಲ್ಗಿಂತ ಇಷ್ಟ ಆಗ್ತದೆ ಅವರಿಗೆ. ನಾನು ಒಂದೂರಲ್ಲಿಂದ ಒಂದು ಚಿತ್ರಕ್ಕೆ ಸಂಗೀತ ಕೊಟ್ಟೆ, ಹತ್ತು ಹನ್ನೊಂದನೇ ಇಸ್ವಿ, ಟೂ ತೌಸಂಡ್ ಟೆನ್ ಲೆವೆನ್. ಅದು ಶ್ರೀ ನಮ್ಮ ಎಚ್ ಎಸ್ ವಿ ಅವರ ಸಾಹಿತ್ಯ, ಅವ್ರದ್ದೇ ಸಂಭಾಷಣೆ, ಅವ್ರದ್ದೇ ಹಾಡುಗಳು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ಹಾಡಿಗೆ ಕೊಟ್ಟಾಗ ಅದ್ರಲ್ಲಿ ಒಂದು ನನಗೆ ಹೇಳಿದ್ನಲ್ಲ, ಒಂದು ಮಕ್ಕಳ ಚಿತ್ರ ಅದು, ಆಯಿತಾ.
ಹ್ಮ್ ಹ್ಮ್.
ನನಗೆ ಬೇಕಾದಂತಹ ನನ್ನ ಅಂತಃಕರಣಕ್ಕೆ ಸಂಬಂಧಪಟ್ಟಂತಹ, ನಾನು ನಂಬಿದ ತತ್ವಗಳಿಗೆ ಸಂಬಂಧಪಟ್ಟಂತಹ ಚಿತ್ರ. ಅದನ್ನು ಸಂತೋಷವಾಗಿ ನಾನು ಫುಲ್ಲು ಬಿ ರೆಕಾರ್ಡಿಗೆಲ್ಲ ನಾನೇ ಮಾಡಿದೆ.
ಹ್ಮ್ ಹ್ಮ್.
ಹಾಡುಗಳು ರೀ ರೆಕಾರ್ಡಿಂಗ್ ಆರ್ಕೆಸ್ಟ್ರಾ ಇಟ್ಕೊಂಡು ಒಂಬತ್ತು ಹಾಡು, ನಾನು ಎಲ್ಲೋಡು ಒಂಬತ್ತು ಹಾಡು, ಕ್ಯಾಸೆಟೆಲ್ಲ ಒಂಬತ್ತು ಹಾಡು, ಪಿಕ್ಚರ್ಲು ಒಂಬತ್ತು ಹಾಡು, ಹಾಗೆ ಮಾಡಿದೆ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್. ಒಂಬತ್ತು ಹಾಡು. ಹ್ಮ್ ಹ್ಮ್. ಹ್ಮ್.
ಯಾ ಯಾಕೆಂದರೆ ಈಗ ನಮಗೆ ನಾವೇ ನಂಬಿದಂಥ ಕೆಲವು ಮೌಲ್ಯಗಳಿದೆ.
ಹ್ಮ್.
ಆ ಈ ಕೆಲವು ಚಿತ್ರಗಳಿಗೆ, ಈಗ ನೋಡೋ ಚಿತ್ರಗಳಿಗೆ ನಿಮಗೆ ನೋಡೋದು ಗೊತ್ತಾಗತ್ತೆ, ಆ ಮೌಲ್ಯಗಳನ್ನು ಬಿಟ್ಟು ಹೋದಂತಹ ಚಿತ್ರಗಳಿಗೆ ಯಾರೂ ಇಷ್ಟಪಡಲ್ಲ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಎಚ್ ಎಸ್ ವೆಂಕಟೇಶ್ ಮೂರ್ತಿಯವರು ಆ ಚಲನಚಿತ್ರದ ಪರಿಸ ಪರಿಸರವನ್ನೇ ಶುದ್ಧ ಮಾಡಿಬಿಟ್ರು ಅವರು.
ಹ್ಮ್ ಹ್ಮ್.
ಆ ಚಿನ್ನಾರಿ ಮುತ್ತ ಒಂದು ಪಿಕ್ಚರ್ ಹಾಡು ತಂದರು, ಅದಾಗ ಸುಮಾರು ಪಿಕ್ಚರ್ ಹಾಡು ಬರ್ದಾರೆ ಅವರು.
ಕರೆಕ್ಟ್. ಹ್ಮ್. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್.
ಆದರೆ ನಾನು ನಾನು ಅದೇ ಹೇಳಿದೆ ಅವರಿಗೆ, ಅಣ್ಣ ನೀವೇ ಹೋಗ್ಬಿಟ್ಟು ಅಲ್ಲಿ ಡೆಟಾಲ್ ಥರ ಅಲ್ಲಿ ಆವರಣವನ್ನು ಸ್ವಚ್ಛ ಮಾಡಿಬಿಟ್ಟಿದ್ದೀರಾ, ಹಾಗಾಗಿ ನಿಮಗೆ ಯಾವ ಕಲ್ಮಶ ಅಂಟ್ಕೊಳ್ಳಿಲ್ಲ ಅಂತ ನಾನು ಅವ್ರಿಗೆ ಹೇಳಿದೆ.
ಹ್ಮ್ ಹ್ಮ್. <chuckles> ಕ್ಲೀನ್ ಮಾಡಿಬಿಟ್ರಿ. <chuckles> ಹ್ಮ್.
ಅದೇ ಮಾತು ನಾನು ಇದಕ್ಕೆ ಹೇಳ್ತೀನಿ.
ಹ್ಮ್ ಹ್ಮ್.
ನಾ ಈಗ ನಮಗೆ ಅಂಥ ಚಿ ನನ್ನ ಕೆಲವು ಚಿತ್ರ ಬಂದಿತ್ತು, ನನಗೆ ಕಥೆಯನ್ನು ಕೇಳ್ಬಿಟ್ಟು ನಾನು ಬೇಡ ಅಂದ್ಬಿಟ್ಟೆ.
ಹ್ಮ್. ಬೇಡ.
ನನಗೆ ಇಷ್ಟ ಆಗಲಿಲ್ಲ, ನನಗೆ ಅವ್ರ ಸ್ಟೈಲು, ಅವ್ರು ಹೇಳಿದ್ದು ಮಾಡೋದು ಯಾವುದು ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್.
ಯಾಕಂದರೆ ನಾವು ನಂಬಿದ ತತ್ವಗಳು ಒಂದು ಮೌಲ್ಯ ಇದೆಯಲ್ಲ, ಆ ವ್ಯಾಲ್ಯೂಸು, ಆ ಜೀವನ, ಅದೇ ನನ್ನ ನಂಬಿಕೆ, ಆ ಜೀವನದ ವ್ಯಾಲ್ಯೂನ ಬಿಟ್ಟು ನಂಗೆ ಆಚೆ ಹೋಗಿ ನಂಗೆ ಇಷ್ಟ ಆಗಲಿಲ್ಲ.
ಹ್ಮ್ ಹ್ಮ್. ನಿಮಗೆ ಯಾವ ಥರ ಅನ್ಸಿದ್ದಿದ್ಯಾ ಮ್ಯಾಮ್, ನೀವು ಮಾಡಿದಂಥ ಇಷ್ಟು ಕಂಪೋಸಿಂಗಲ್ಲಿ ಅಯ್ಯೋ ಇದೊಂದು ಪ್ರಾಜೆಕ್ಟ್ ನಾನು ಮಾಡಬಾರ್ದಿತ್ತು ಅನ್ನುವಂಥ ಒಂದು ಇನ್ನು ಕಾಡ್ತಿರುವಂಥ ಒಂದು ಪ್ರಾಜೆಕ್ಟ್?
ಮಾಡಬಾರ್ದಿತ್ತು ಅಂತ ಯಾವುದು ನಂಗೆ ಅನಿಸ್ಲಿಲ್ಲ, ಎಲ್ಲ ಚೆನ್ನಾಗೇ ಇತ್ತು.
ಹ್ಮ್.
ಒಂದು ಪ್ರಾಜೆಕ್ಟಲ್ಲಿ ಸಿಂಗರ್ಸ್ಗಳು ಅಷ್ಟು ಚೆನ್ನಾಗಿ ಹಾಡಲಿಲ್ಲ.
ಹ್ಮ್. ಹ್ಮ್
ಅದು ಯಾವುದೋ ದೊಡ್ಡ ಕಂಪ್ನಿಯವ್ರು ಫಸ್ಟು ಮಾಡಿದ್ದು ಒಂದು ಮೂವತ್ತು ವರ್ಷ ಹಿಂದೆ.
ಹ್ಮ್ ಹ್ಮ್ ಹ್ಮ್.
ಒಂದು ದಾಸರ ಪದ ಮಾಡಿದ್ರು. ಪಾಪ ಅವರು ಅವ್ರಿಗೆ ನಾನೇ ಹಾಡ್ತೀನಿ ತಿಳ್ಕೊಂಬಿಟ್ರು. ಅವ್ರ ಮುಂದೆ ನಾನು ಹಾಡಿ ಹಾಡಿ ಹೇಳಿದೆ, ತುಂಬ ಚೆನ್ನಾಗಿ ಹಾಡ್ತೀರಮ್ಮ, ತುಂಬ ಚೆನ್ನಾಗಿ ಹಾಡ್ತೀರ.
ಓಕೆ.
ಇಲ್ಲ ಸ್ವಾಮೀಜಿ ನಾನು ಹಾಡಲ್ಲ, ಇದನ್ನು ಬೇರೆ ಮಕ್ಕಳು ಹಾಡ್ತಾರೆ ಅಂದೆ. ಇಬ್ಬರು ಹುಡುಗಿರು ಹಾಡಿದ್ರು.
ಹ್ಮ್ ಹ್ಮ್.
ಅದು ನನಗೆ ಸಮಾಧಾನ ತರಲಿಲ್ಲ. ಅಂದರೆ ಅವರು ಪಾಪ ಚೆನ್ನಾಗಿ ಹಾಡಲಿಲ್ಲ, ಅದೊಂದು ನಂಗೆ ಸಮಾಧಾನ ತರಲಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ನಂಗೆ ಅದು ಬಿಟ್ಟರೆ ನನಗೆ ಯಾವ ನಾನು ಹತ್ತತ್ರ ಐನೂರೈವತ್ತು ಮೇಲೆ ಮಾಡಿಬಿಟ್ಟಿದ್ದೀನಿ ಪ್ರಾಜೆಕ್ಟ್. ಹಾಂ, ಎಲ್ಲ ಯಾವ ಬೇರೆ ಬೇರೆ ದಾಸ ಸಾಹಿತ್ಯ ಮಾಡಿದ್ದೀನಿ, ವಚನ ಮಾಡಿದ್ದೀನಿ, ಭಾವಗೀತೆ, ಜನಪದ ಹಾಡುಗಳು, ಬರೀ ಭಕ್ತಿಗೀತೆಗಳು ಸುಮಾರು ಮಾಡಿಸ್ಬಿಟ್ಟಿದ್ದಾರೆ ನನ್ನ ಹತ್ರ.
<laughs> ಹ್ಮ್ ಹ್ಮ್. ಆಗ್ಲಿ ಮ್ಯಾಮ್, ಇನ್ನಷ್ಟು ನಿಮ್ಮಿಂದ ಸಾಹಿತ್ಯಗಳು, ಸ ರಾಗ ಸಂಯೋಜನೆಗಳು ಹೊರಗೆ ಬರಲಿ. ಸಾಕಷ್ಟು ವಿಚಾರಗಳನ್ನ ಮಾತನಾಡಿದ್ರಿ. ಸೊ ಸಾಹಿತ್ಯ, ರಾಗ, ಅದರ ಜೊತೆಗೆ ಒಳ್ಳೆ ಮಾತುಗಾರ್ತಿ ಅಂತಲೂ ಗೊತ್ತಾಯ್ತು ಇವತ್ತು ನಮಗೆ. <laughs> ಇಷ್ಟು ಹೊತ್ತು ನಿಮ್ಮ ಅಮೂಲ್ಯವಾದಂಥ ಟೈಮನ್ನು ನಮ್ಗೆ ಕೊಟ್ಟಿದ್ದಕ್ಕೆ thank you so much.
ನನಗೂ ಧನ್ಯವಾದ. ನಮಗೂ ಅಷ್ಟೇ ಮನಸ್ಸು ಬಿಚ್ಚಿ ಮಾತಾಡೋಕ್ಕೆ ಒಂದು ವೇದಿಕೆ ಬೇಕು.
ಹ್ಮ್.
ಹಾಗೆ ವೇದಿಕೆ ಬೇಕು ಅನ್ನೋಕ್ಕಿಂತ ಹೆಚ್ಚಾಗಿ ಒಂದು ಆತ್ಮೀಯತೆ ಬೇಕಾಗುತ್ತೆ. ನಾವು ಸುಮ್ಮನೆ ಉಪನ್ಯಾಸ ಲೆಕ್ಚರ್ ಕೊಡೋದು ಅಲ್ಲ, ನಮ್ಮ ಮನಸ್ಸಿನ ಇರೋದು ಹೇಳೋಕ್ಕೆ, ಅವ್ರ ಮನಸ್ಸಿನ ಹೇಳೋದು ನಾವು ತಗೊಳ್ಳೋಕ್ಕೆ ಅನೇಕ ಒಂದು ವೇದಿಕೆ, ಒಂದು ಅದಕ್ಕೂ ಒಂದು ಸಂಸರ್ಗ ಅಂತ ಹೇಳ್ತಾರೆ.
ಹ್ಮ್. ಕರೆಕ್ಟ್.
That is ಸಂಸರ್ಗ ಅಂತಾರೆ.
correct. ಹ್ಮ್ ಹ್ಮ್.
ಆ ಸಂಸರ್ಗವನ್ನು ನಿಮ್ಮ Book Brahma ದಿಂದ ಕೊಟ್ಟಿದ್ದೀರಾ. ನಿಜವಾಗ್ಲೂ ಬ್ರಹ್ಮನ ಒಂದು ಪೀಠ ಇದು ನಿಮ್ಮ Book Brahma ಅನ್ನೋದು. ಇದು ಅನೇಕ ಜನರಿಗೆ ಜ್ಞಾನೋದಯವೂ ಆಗತ್ತೆ, ಮನೋದಯವೂ ಆಗಲಿ, ಮನಸ್ಸನ್ನು ಹಾಗೆ ಬೆಳಗಲಿ ಅಂತ ಹೇಳಿ ನಾನು ಹೇಳ್ತೀನಿ. ನಿಮಗೆ ಕೂಡ ಧನ್ಯವಾದ.
ಓಕೆ.